ಏ ಇದ್ದಾರೆ ಎಲ್ಲರೂ.
ಯಾರಿಗೆ ಹೇಳ್ರಿ?
ಗ್ರಾಮ ಸಭಾದಾಗ
ಗ್ರಾಮ ಸಭೆನಾಗಿಲ್ಲ ಮತ್ತೆ ಯಾಕೆ ಮಾತಾಡ್ತೀರಿ?
ಏನ್ ತಪ್ಪಾಗೈತಿ ಏನಿಲ್ಲ ಎಲ್ಲಾನು ಪರೋಕ್ಷವಾಗಿ ಚರ್ಚಿಸಿ ಅದನ್ನ ಮುಂದೆ ಯಾರು ತಪ್ಪು ಮಾಡ್ಯಾರ ಅವ್ರ ಕ್ರಮಕ್ಕೆ ಬರ್ಯಾಕ ಗ್ರಾಮ ಸಭಾದಾಗ ಡಿಸಿಷನ್ ಮಾಡಿ.
ನೀವು ನಿಮ್ಮ ಬಿಗಿ ಒಳಗಿದ್ರ ಮೆಂಬರ್ ಯಾರೇ ಕೆಡಂಗಿಲ್ಲ, ಕೆಡ್ಸೋರ್ ನಾವ ಅವ್ರನ್ನ ಅಧಿಕಾರಿಗಳು. ನೀವು ನಿಮ್ಗೆ ನಿಗಲಿದ್ರ ಇದು ಕೆಲಸ ಆಗೈತೆ ಅಂದ್ರ ನಾವು ಬಿಲ್ ಮಾಡ್ತೀವಪ್ಪ, ಇಲ್ಲಿಕ್ಕಿಲ್ಲ ಈ ಪಂಚಾಯತಿ ಇಲ್ಲ ಇನ್ನೊಂದು ಪಂಚಾಯತಿ ಹೋಗ್ತೇನೆ ನಾನು. ನೀವು ದಾಡ್ಸೆತನ ಮಾಡಿ ಇಲ್ಲಿ ಬಿಲ್ ಮಾಡಿ ಅಲ್ಲಿ ಬಿಲ್ ಮಾಡಿ ಅಂದ್ರೆ ನೌಕರಿ ಕಳ್ಕೊಂಡು ಹೋಗವ್ ನಾನು ಅಂತಂದು ನೀವು ಕಡ್ಡಾಯವಾಗಿ ನೀವು ನಿಮ್ಮ ಜವಾಬ್ದಾರಿ ತಗೊಂಡು ನೀವು ಇದ್ನಂದ್ರ ಎಲ್ಲ ಮೆಂಬರ್ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ತಾರ.
ಇವಾಗ ಕಾಮಗಿರಿ ಓದು ಹೇಳ್ತಾರ, ಅವು ಆಗ್ಯಾವ ಇಲ್ಲ ನೀವು ಹೇಳಿ ಹೇಳ್ರಿ. ಸಿದ್ದಾಪುರದ ಅಷ್ಟೇ.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. karnataka newsಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಸಿದ್ದಾಪುರದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಪಿ ಡಿ ಒಗಳು, ಅಧ್ಯಕ್ಷರು, ಇನ್ನಿತರ ಸರ್ಕಾರಿ ಅಧಿಕಾರಿಗಳು ಸದ್ದಿಲ್ಲದೆ ಕದ್ದು ಗ್ರಾಮ ಸಭೆಯನ್ನು ನಡೆಸುತ್ತಿರುವ ವಿಡಿಯೋವನ್ನು ಈಗಾಗಲೇ ಭಾಗ ಒಂದರಲ್ಲಿ ತಾವು ನೋಡಿದ್ದೀರ. ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ತಾವು ಹೋಗಿ ನೋಡ್ಬೋದು. ಇವಾಗ ಇದು ಮುಂದುವರಿದ ಭಾಗ. ಬನ್ನಿ ಹಾಗಾದರೆ ಭಾಗ ಎರಡರಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ.
ಶಾಂತಿ ಸಮಾಧಾನ ಕನ್ನಡಿಗರ ಓದ್ ಹೇಳ್ರಿ, ಬರ್ರಿ, ಬರ್ರಿ. ಸಾರ್ವಜನಿಕರು ಬರ್ರಿ.
ಕ್ಯಾಮ್ರಾ ಕ್ಯಾಮ್ರಾ ನೀನ ಕ್ಯಾಮ್ರಾ ಏನ್ ಆನಾಯ್ತ?
ಏ ಒಂದ್ ನಿಮಿಷ, ಒಂದ್ ನಿಮಿಷ. ಸಾರ್ವಜನಿಕರ ಕಿವಿ ಕೊಟ್ಟು ಕೇಳ್ರಿ, ಬರ್ರಿ, ಅವ್ರ ಹಿಂದಿಂದ ಬರ್ರಿ.
ಸರಿ ಆಯ್ತಾಗ.
ಇವಾಗ ಕಾಮಗಿರಿ ಓದು ಹೇಳ್ತಾರ, ಅವು ಆಗ್ಯಾವ ಇಲ್ಲ ನೀವು ಹೇಳ್ರಿ ಹೇಳ್ರಿ. ಸಿದ್ದಾಪುರದ ಅಷ್ಟೇ.
ಸಿದ್ದಾಪುರ ಸಿದ್ದಾಪುರ ಗ್ರಾಮದ ವಿಜಯ್ ಕುಮಾರ್ ದ್ಯಾ ಹರಿಜನ್ ಬಚ್ಚಲ್ಗುಂಡಿ.
ಬತ್ತಲ್ಗುಂಡಿ ವಿಜಯ್ ಕುಮಾರ್ ಯಾರ್ರಿ?
ಆಗಿಲ್ಲ.
ತಡ್ರಿ, ಮಿಸ್ಟೇಕ್ ಆಗೈತೆ ತಡ್ರಿ ಅವ್ರಿಗೆಲ್ಲ.
ಅವ್ರೊಬ್ಬರ ಹೆಸರು ಹೇಳ್ರಿ.
ವಿಜಯ್ ಕುಮಾರ್ ದ್ಯಾ ಹರಿಜನ್ ದ್ಯಾಮಪ್ಪ ಇರ್ಬೋದು. ಸಿದ್ದಾಪುರ ಗ್ರಾಮದ ವಿಜಯ್ ಕುಮಾರ್ ದ್ಯಾ ಹರಿಜನ್ ಅಂತ.
ಹಂಗಾದ್ರೆ ಹೆಸರು ತಪ್ಪು ಮಾಡ್ರ ಅವ್ರು.
ಅದಲ್ಲ ಅದ ಅದಲ್ಲ.
ಪೂರ್ತಿ ಹೆಸರು ತಪ್ಪ.
ನಾ ಮಾಡೋದಲ್ರಿ ಅದ, ಇದು ಆನ್ಲೈನ್ ಸಿಗ್ತದೆ ಸರ್. ನಾ ಅದಕ್ಕೆ ಕೇಳಿದೆ ನಿಮ್ಗೆ, ಆನ್ಲೈನ್ ಬರಂತ ಆನ್ಲೈನ್ ಇರ್ತದೆ. ಸಿದ್ದಾಪುರ ಗ್ರಾಮದ ಶೇಖವ್ವ ಜೋಗಯ್ಯ ವೀರಕ್ಮಠ ಮನೆ ನಿರ್ ಮನೆ ನಿರ್ಮಾಣ
ಅದ್ ಏನೈತ್ರಿ, ಏನ್ ಮಾಡ್ತಾರ? ಮನೆ ನಿರ್ಮಾಣ ಮಾಡ್ರೇನ್ರಿ ಹಿರೇಮಠ?
ಆಗೈತೆ ಇಲ್ರಿ? ಆಗಿಲ್ಲ ಅಂದ್ರೆ ವಸೂಲಿ ರೀ ಅದ.
ಆಗೈತ್ರಿ. ಯಾ ಇದು ಇದು ಲಿಸ್ಟ್ ಯಾವಾಗ ಕರೆಕ್ಟ್ ಆಗಿ ಹೇಳ್ಬಿಡ್ರಿ.
ಇದು ಆನ್ಲೈನ್.
ಯಾವಾಗಲ್ರಿ? ಆನ್ಲೈನ್ ಅಲ್ಲ, ಎರಡ್ ಸಾವಿರದ ಇಪ್ಪತ್ತಾರು ತೋರಿಸ್ರಿ.
ಹಾ, ಒಂದು ನಾಲ್ಕು ಅದ ಇದು
ಏ ಎಷ್ಟು ಐತ್ರಿ? ಎಷ್ಟು ವರ್ಷ ಆತ್ರಿ ಅದು ಆಗಿ ಮನೆ ಆಗಿ? ಎಷ್ಟು ವರ್ಷ ಆತ್ರಿ?
ಮೂರು ವರ್ಷ ಆತ್ರಿ ಸರ, ಮೂರು ವರ್ಷ ಆಗಿರ್ಬೋದು.
ಮೂರ್ ವರ್ಷ
ಮೂರ್ ವರ್ಷದ ಮೂರ್ ವರ್ಷದ ಯಾವ್ದು ನೀವು ಈಗ ನೋಡ್ರಿ.
ಪೂರ್ತಿ ಕೇಳ್ತೀರಿ ನಮ್ಗ ಅವಧಿ ಇಟ್ಟಿರ್ತೈತ್ರಿ ಸರ್ಕಾರ, ಒಂದ್ ಅವಧಿ ಕೊಟ್ಟೈತಿ. ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿ ಒಳಗೆ ಯಾರ್ಯಾರು ಪೇಮೆಂಟ್ ಆಗೈತಲ್ರಿ ಅವ್ರದ್ದು ಅಷ್ಟೇ ಇದು.
ಅದ ಮಗನ ಈಗ ರೀಸೆಂಟ್ ಬಂದಿರೋ
ಅಲ್ಲ, ಇಪ್ಪತ್ನಾಲ್ಕರ ಅಂದ್ ಹೇಳ್ರಿ, ಇಪ್ಪತ್ನಾಲ್ಕರ ಅಂದ್ ಹೇಳ್ರಿ. ನಿಮ್ಮ ಮನ್ಯಾಗ ಎಷ್ಟು ವರ್ಷ?
ಮುಂದಿನ ಆರು ತಿಂಗಳು.
ಏ ಬಾಲೆ ಇಲ್ಲ ಹಿಂಗೊಳಪ್ಪ ಬಿಜಿ.
ಮನಿ ಆಮ್ಯಾಗ ರಸ್ತೆ ಕಾಮಗಾರಿ
ಈ ಕಡೆ ಬಾ, ಇಲ್ಲಿ ಕ್ಯಾಮ್ರಾ ಎಲ್ಲ ಎಲ್ಲ ಹೇಳ್ತಾರೆ.
ಎಲ್ಲ ಬೇಕಂತ ನಾನು ಅದನ್ನ ಕೇಳಿದಾರೆ.
ಹಾ ಹೇಳ್ರಿ. ಹಾ ಹಾ ಹೇಳ್ರಿ, ನಿಮ್ಮ ಹೆಸರು ಏನ್ರಿ? ಹಾ ವೀರಣ್ಣ
ಏನ ನಾವು ನೋಡ್ತೀವಿ.
ಓದ್ತಾರೆ ಸರ್. ನೀ ಸ್ವಲ್ಪ ಈ ಕಡೆ ಬಾ.
ಸ್ವಲ್ಪ ಜಾಗ ಜಾಗ ಬಿಡ್ರಿ, ನೀ ಮುಂದ್ ಬಾ. ಏ ಇಲ್ಲಿ ಕಾಣ್ತತೆ.
ವೀರಕ್ ಮಠ ಅವ್ರದ್ದು
ಹೇಳಿ
ಮುಂದಕ್ ಬಾ, ಮುಂದಕ್ಕ.
ಮನಿ ಮನಿ ಪೇಮೆಂಟ್ ಅಂದ್ರ
ಏ ನಿಮ್ಮದು ಬಚ್ಚಲ್ ನಿಮ್ಮ ಮನೆ ಆಗಿತ್ತಲ್ಲ, ನಿಮ್ಮದು ಮನೆ ಆಗೈತಿ?
ಮನಿ ಆಗೈತಿಲ್ರಿ.
ಹಾ, ಮನೆ ಆಗಿ ಮನೆ
ಎಷ್ಟು ಸತಿ ಆಗಿ? ನಾಲ್ಕು ವರ್ಷ
ನಾಲ್ಕು ವರ್ಷ ಆತು ಆತು ಅವ್ರ ಮನೆಗೆ.
ಇದು ಶೇಖವ ಜೋಗ ವೀರಕ್ ಮಠ ಆ ಪೇಮೆಂಟ್ ಯಾವಾಗ ಆಗೈತಿ ನರೇಗಾದ?
ಹಾ, ಹೌದು ಆಗೈತಿ.
ಆತಿಲ್ಲ.
ಆಯ್ತು ಹೇಳ್ರಿ, ನೆಕ್ಸ್ಟ್ ಹೇಳ್ರಿ. ಸಿದ್ದಾಪುರ ಹೇಳ್ಬಂದು
ಒಂದು ಇಪ್ಪತ್ತರ ತೋರಿ ಅದು.
ಆಮ್ಯಾಕ ಸಿದ್ದಾಪುರ ಗ್ರಾಮದ ಲಕ್ಷ್ಮಣ ನಾಗಪ್ಪ ಸೋಗಿಹಾಳ ಮನೆ ನಿರ್ಮಾಣ ಅದಾರ ಇಲ್ರಿ ಅವ್ರು?
ಅವ್ರು ಸ್ವಾಜಾಳ ಇರ್ತಾರ.
ಅಲ್ರಿ, ಇವೇನು ಎನ್ ಆರ್ ಜಿ ಏನ್ರಿ ಇವು?
ಹಾ, ನರೇಗಾದ ಇದು ರೂಲ್ಸ್ ಹಂಗೈತಿ ಸರ್.
ಇವ್ರಿ
ಏನೇರ್ದಾಗ ಇಪ್ಪತ್ತೆರಡು ಇಪ್ಪತ್ತೆರಡು ಸಾವಿರ ಬರ್ತೈತಿ
ಹೌದೌದು, ಎಲ್ಲ
ಇಪ್ಪತ್ತೆರಡರ ಇಪ್ಪತ್ತೆರಡರದ
ಇಪ್ಪತ್ತೆರಡು ಸಾವಿರ ಬುನಾದಿ ಸರ್ ಅದಕ್ಕ.
ಅವ್ರೆಲ್ಲಾನು ಓದಂದ್ರೆ
ಹಾ, ಅದಕ್ಕ ನೀವು ತಗೋ ತಗೋರ ನಿನಗ.
ಹಾ, ಇಪ್ಪತ್ತೆರಡು ಇಪ್ಪತ್ಮೂರು ಮಟ.
ಈಗ ಮಾಡಿದ್ವಲ್ಲ ಅಣ್ಣ, ಹೇಳ್ತೀನಿ.
ಈಗ ಹಿಂದಕ್ಕೆ ಹೋವ.
ಹಾ, ಇಪ್ಪತ್ತೆರಡು ಇಪ್ಪತ್ಮೂರು ಮಟ.
ನಾವು ಮೆಂಬರ್
ಏನ
ನಾವು ಮೆಂಬರ್.
ಇಲ್ಲ, ಇಪ್ಪತ್ಮೂರು ಇಲ್ಲ, ಇಪ್ಪತ್ನಾಲ್ಕಿಲ್ಲ, ಇಪ್ಪತ್ತೆರಡು ಇಪ್ಪತ್ಮೂರು, ಇಪ್ಪತ್ತೆರಡು ಇಪ್ಪತ್ಮೂರು.
ಯಾಕ ಮತ್ತೆ ಅದಕ್ಕ?
ಈಗ ಮನೆ
ಹಾ, ಮತ್ತೆ ಇಪ್ಪತ್ನಾಲ್ಕು ಇನ್ನು ಸುಳ್ಳು ಹಿಡಿಕ.
ಈಗ ಮೂರ್
ಅದು ಮುಂದೆ ಬರ್ತತಿ, ಮುಂದೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಬರ್ತದ. ಹಾ, ಇಪ್ಪತ್ತೆರಡು ಇಪ್ಪತ್ಮೂರು ಅಂತ ಈಗ ಕೇಳ.
ಕೊಡಪ್ಪ ನೀನು.
ಯಾವ ಶಾಲಿ ಕಲ್ತಿಲ್ಲ?
ಅವ್ರಿಗೆ.
ಯಾವ ಯಾವ ಮಾಸ್ತರ್ ಕಲ್ಸಿದ್ದಾರೆ ನಿಮ್ಮ? ಇಲ್ಲ, ನಾವು ಕೇಳಿದ್ವಿ, ನಿನ್ನಂಗ ಕೇಳಿದ್ವಿ ಈಗ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಮಾತಾಡ.
ಏ, ಅದಲ್ಲ ಬಿಡ, ಅದಲ್ಲ ಮಾಮರಯ್ಯ. ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಯಾವ್ದು ಆಯುಷ್?
ಈಗ
ಎಪ್ಪತ್ತೆರಡು ಇಪ್ಪತ್ಮೂರು, ಇಪ್ಪತ್ತೆರಡು ಇಪ್ಪತ್ಮೂರು
ಹಾ, ಹೇಳ್ರಿ.
ಅದು ಬ್ಯಾಡ, ಇಪ್ಪತ್ತ್ ಮೂರು ಬೇಡ.
ಹಾ, ಹೇಳ್ರಿ, ಅದ್ ಹೇಳ್ರಿ, ವಿಷಯ ಹೇಳ್ರಿ.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಕೊಡೋಣ್ರಿ.
ಇಲ್ಲ, ಅದು ಬರಂಗಿಲ್ಲ.
ಹಾ, ಹೇಳ್ರಿ ಅವ್ರಿಗೆ.
ನಮ್ ಕಡೆ ಲಿಸ್ಟ್ ಬರ್ತೈತಿ.
ಹಾ, ಹೇಳ್ರಿ ಅದು.
ಈಗ ನಾಲ್ಕು ವರ್ಷ ಆತು, ಇನ್ನೂ ಮುಂದೆ ಬರ್ತೈತೆ ಅದು.
ಅದು ವಾದ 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 ಮಾಡಿದ್ದೆ.
ಯೋಜನೆ ಮೂಲ.
ನೀನ್ ಹಂಗ ತಿಳಿದ್ರ ಗೊತ್ತಾಗಲ್ಲ ಅವ್ರಿಗೆ.
ಹಾ.
ನೀವು ಒಟ್ಟು ತಡ್ಕ ಒಟ್ಟು. ನಿನ್ನ ಭಾಷೆ ಅರ್ಥ ಆಗಲ್ಲ ಅವ್ರಿಗೆ.
ಹಿಂದ್ ಸರಿ ಇದು ಒಂದ್ ಸ್ವಲ್ಪ ಅವ್ರು ಕಾಣ್ಲಿ.
ಸರಿ ತಡಿಪ, ನೀ ಕಾಣೋಲಿ,
ಹಿಡ್ಕಲ್ಲಿ ಬೇಜ ಬೇಜ ಇಲ್ಲ ಮುಂದ್ ಬಾ.
ನೀ ಕಾಣ್ತಿ ಬಾ.
ಎತ್ತ ಬಲ್ಲಿ ನಡುವ ನೀನು ಅಲ್ಲಿ ಕಾಣ್ತಿ ಬಾ, ಅದು ಯಾರಿಗೂ ಗೊತ್ತಿಲ್ಲ ಇವ.
ಯಾಕೆ ಅರ್ಧಂದ ಬಾಳಿಕೆ ಬರ್ಬೇಕಲ್ಲ, ಆಸ್ತಿ ಇರ್ಬೇಕಲ್ಲ ಅಲ್ಲಿ.
ಹಾ, ಹಿಡ್ಕರ ಒಟ್ಟು ಜಳ ಆಗಲ್ಲ.
ದೊಡ್ಡ ಕಾಮಗಾರಿ.
ಸಮತಟ್ಟ ಆಗೈತೇನ್ರಿಪ್ಪ?
ಮನಿ ಎಲ್ಲಾರು ಕಟ್ಕೊಂಡಾರ, ಮನಿ ಬಿಟ್ಟ ಉಳೋದ್
ಪ್ರೌಢಶಾಲೆ ಪ್ರೌಢಶಾಲೆ ಆಟ ಮೈದಾನ
ಹೈಸ್ಕೂಲ್ ಸಾಲಿ
ಕೆಲಸ
ಅವ ಮಾಡಿ ನೋಡ್ರಿ. ಏ ದಯವಿಟ್ಟು ಒಂದು
ಸರ ಏ ಮಂಜು ಮಂಜು ಮನಿ ಯಾವ ಎಲ್ಲಾರು ಬಂದಾರು, ಮನಿ ಕಲಿನ ಕೆಲಸ ಅವ್ನ್ ತೋರ್ಸ್ರಿ. ಕಟ್ಕೊಂಡಾರ, ಬಿಲ್ ಮಾಡ್ಕೊಂಡಾರ ಅವ್ನ್ರಿ.
ನಲ್ವತ್ತು.
ಚೀಟಿ
ಪರಮಠ ಇವರ ಹೊಲದಿಂದ ರಸ್ತೆ ಸುಧಾರಣೆ.
ಆಗಿಲ್ರಿ, ಆಗಿಲ್ಲ ಅಂತಲ್ಪ ಕರೆಕ್ಟಾಗಿ ಕೇಳಿಸ್ಕೊಡ್ರಿ ಸ್ವಲ್ಪ.
ಆ ಮನಿ ಕಟ್ಕೊಂಡಾರ
ಪೂರ್ತಿ ಹೇಳ್ರಿ ಮತ್ತೆ.
ಆ ಪೂರ್ತಿ
ಸಿದ್ದಾಪುರ ಗ್ರಾಮದ ಪಕ್ಕೀರ ಲಕ್ಷ ಬರೀ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ನಾಲ್ಕು ರೂಪಾಯಿ ಆಗೈತ್ರಿ. ಜಂಗಲ್ ಕಟಾವ್ ಮಾಡ್ಯಾರ, ಅದಿಂದ ಆಗೈತಿ.
ಆಗಿಲ್ಲ.
ಬರೀ ಒಂದು ಕೆರೆದ ಪಕ್ಕೀರಯ್ಯ ಸ್ಥಾವರಮಠ ಹೊಲದಿಂದ ದೊಡ್ಡ ಕೆರೆವರೆಗೆ ರಸ್ತೆ ಸುಧಾರಣೆ ಹತ್ತು ಲಕ್ಷ ಅಂದಾಜು ಮೊತ್ತ.
ಎಲ್ಲಿಂದ ಯಾರು ನೋಡ್ರಿ ಅದು?
ಆದ್ರೆ ಈಗ ಪೇಮೆಂಟ್ ಆಗಿರೋದು ಬರೀ ಮೂವತ್ತು ಸಾವಿರ.
ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರ ಆಗ್ಬೇಕಾದ್ರೆ ಅಲ್ಲಿ ಮೂವತ್ತೆಂಟು ಸಾವಿರ ಕೆಲಸ ಮಾಡ್ಯಾರ.
ಗೊತ್ತದ ನಿಮ್ಮ ಆಗೈತೆ, ನಾ ನಿಮಗೆ ಕೇಳ್ತಾನೆ.
ಅದು ತಡಿ, ಅದು ನಾನು ಅದನ್ನ ಹೇಳ್ತೀನಿ. ಕೆಲಸ
ಹಾ, ಕೆಲಸ ಆಗಿಲ್ಲ ಅಂತ. ಹಾ, ಹಂಗ್ರಿ.
ಅಂತ ತೆಗೀರಿ ನಮಗೆ ಇಲ್ಲಿ ಯಾವ ರೋಡ್ ಅದಾವ, ಯಾವ
ನೆಕ್ಸ್ಟ್ ಆನ್ ನೋಡ್ರಿ, ಒಂದ್ ನಿಮಿಷ ನೋಡ್ರಿ. ಏ ತಮ್ಮ.
ಸಿದ್ದಾಪುರ ಶಿವರುದ್ರಪ್ಪ ವಾಲಿಯವರ ಹೊಲದಿಂದ ಸೋಮಕ್ ಸೋಮಕ್ಕ ದೇವಪ್ಪ ಲಮಾಣಿ ಇವರ ಹೊಲದವರೆಗೆ ನೀರ್ಗಾಲ್ವೆ ಕಾಲುವೆ ಆಗಿದ್ರೆ.
ಅದು ಕಾಲುವೆ ಆಗೈತಿ ನೋಡ್ರಿ, ಅದು ಆಗೈತಿ,
ಸಿದ್ದಾಪುರ ಸಿದ್ದಾಪುರ ಗ್ರಾಮದ ವೀರಕ್ಮಠದಿಂದ ಹಾಲ್ಸ್ವಾಮಿ ಗದಿಗೆಯವರೆಗೆ ನೀರ್ಗಾಲ್ವೆ.
ಅದು ಕಾಲುವೆ ಆಗೈತಿ ಅಲ್ಲಿ.
ಹಾ,
ಅವು ಮಾತ್ರ ಬೇಕು ನಮಗೆ.
ಆನ್ ಮಾಡ್ರಿ.
ಎಲ್ಲಾ ಅಧಿಕಾರಿಗಳು ಕರೆಸ್ಕೊಂಡು ನಾವು ನಮ್ಮ ಊರಾಗ ಹಿಂಗ ಹಿಂಗ ಆಗೈತಿ, ಆ ವ್ಯವಹಾರ ಆಗೈತಿ, ಇಲ್ಲಿ ಕೆಲಸ ಆಗೈತಿ, ಏನಿಲ್ಲ ಅನ್ನೋದು ನಮ್ಗೆ ಮಾಹಿತಿ ಕೊಡ್ಬೇಕು.
ಕೊಡೋಣಲ್ಲ ಕೊಡೋಣಲ್ಲ, ಒಂದ್ ಅರ್ಜಿ ಕೊಡ್ರಿ ನಮ್ಮ ಊರಾಗ ಅಲ್ಲ.
ಏ ಸರಿ ಮಾತಾಡ.
ಹಾ ಬರ್ರಿ ಎಲ್ಲಾರು.
ಈಗ ಆಮೇಲೆ
ಈಗ
ಒಂದ್ ನಿಮಿಷ
ಒಂದ್ ಏ ತಡ್ರಿಪ್ಪ ತಡ್ರಿ, ಒಂದ್ ಕೆಲಸ ಏನಾಗೈತಿ ಅಂತಂದ್ರ ನಿಮ್ಗೆ ಹೇಳ್ತೇನೆ ತಿಳ್ಕೊರಿ.
ಕೈ ಬಿಡ್ಬೇಕತ್ತಗ.
ನೀವು ಒಬ್ಬೊಬ್ರ ನಿಧಾನ
ಅವ್ನ್ ಬಿಡ್ರಿ, ಇವ್ರ ಪ್ರಶ್ನೆ ಉತ್ತರ ಕೊಡ್ರಿ, ಉತ್ತರ ಮಾಡ್ರಿ.
ಈಗ
ಮುಂದ್ ಬಿಡಪ್ಪ ಬಂದ
ಬಂದೋಣ.
ಒಂದು ನಾಲ್ಕನೇ ಕೆಲಸ ಮಾಡಿ ಹನ್ನೆರಡನೇ ಬಿಲ್ಲು ನಿಮ್ಗೆ ಕೇಳ್ತಾರ. ನೀವು ಮ- ಒಂದಿನ ಎರಡು ದಿನ ಆಗಂಗಿಲ್ಲ ಅಂತೀರಿ. ಮೂರನೇ ದಿನಕ್ಕ ಅಧ್ಯಕ್ಷ ಹೇಳ್ರಿ, ಇವ್ರು ಹೇಳ್ರಿ ಅಂತಂದ ನೀವು ಬಿಲ್ ಮಾಡ್ತೀರಿ.
ಏಣ
ಆಂತರ ಇಲ್ಲಿ ಸಾವಿರ ಜನರ ಇಲ್ಲಿ ನೋಡ್ಬೇಕು, ಅಲ್ಲಿ ಒಂದ್ ತಲಿ ಮಠ ಆತ್ ಬೆಳ್ದೈತಿ ಗಟ್ರ ಎರಡು ಸೈಡ್. ನಿಮ್ಗೆ ಹತ್ತು ಬಾರಿನೂ ಹೇಳೀನಿ. ಹಾ, ಈಗ ಹತ್ತು ಬಾರಿನೂ ಹೇಳೀನಿ. ನಮ್ ಮುಂದೆ ಹೋಗಿ ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿದ್ದು ಯಾಕೆ ನಿಮ್ಗೆ ಹೇಳ್ತೀವಿ? ನೀವು ನಿಮ್ ಬಿಗಿ ಒಳಗಿದ್ರ ಮೆಂಬರ್ ಯಾರೇ ಕೆಡಂಗಿಲ್ಲ, ಕೆಡ್ಸೋರ್ ನಾವ ಅವ್ರನ್ನ ಅಧಿಕಾರಿಗಳು. ನೀವು ನಿಮ್ಗೆ ನಿಗಲಿದ್ರ ಇದು ಕೆಲಸ ಆಗೈತೆ ಅಂದ್ರ ನಾವು ಬಿಲ್ ಮಾಡ್ತೀವಪ್ಪ, ಇಲ್ಲಿಕ್ಕಿಲ್ಲ ಈ ಪಂಚಾಯತಿ ಇಲ್ಲ ಇನ್ನೊಂದು ಪಂಚಾಯತಿ ಹೋಗ್ತೇನೆ ನಾನು. ನೀವು ದಾಡ್ಸೆತನ ಮಾಡಿ ಇಲ್ಲಿ ಬಿಲ್ ಮಾಡಿ ಅಲ್ಲಿ ಬಿಲ್ ಮಾಡಿ ಅಂದ್ರೆ ನೌಕರಿ ಕಳ್ಕೊಂಡು ಹೋಗವ್ ನಾನು ಅಂತಂದ್ ನೀವು ಕಡ್ಡಾಯವಾಗಿ ನೀವು ನಿಮ್ ಜವಾಬ್ದಾರಿ ತಗೊಂಡು ನೀವು ಇದ್ನಂದ್ರ ಎಲ್ಲಾ ಮೆಂಬರ್ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ತಾರ. ಅಧ್ಯಕ್ಷ ಏನ್ ಮಾಡೀವಿ ನಾವು, ಅಧ್ಯಕ್ಷ ಏನ್ ಮಾಡೀವಿ ಅಂತಂದ್ರ ಅಧ್ಯಕ್ಷ ಅಂತ ನಿಮಗ್ ಫೋನ್ ಹಚ್ತಾರ, ಅದಕ್ಕೆ ಬಿಲ್ ಬರ್ರಿ ನಮ್ಗೆ ದಿನ ತೆಲ್ ತಿಂತಾರ ಅಂತಂದ್ರ ಐವತ್ ಐವತ್ ಸಾವಿರ ಒಂದೊಂದ್ ಲಕ್ಷ ಕೊಟ್ಟು ಇವ ಅಧ್ಯಕ್ಷ ಆಗಿರ್ತಾನ. ಅಲ್ಲಿ ಮ್ಯಾಗ ರಾ- ರಾಜ್ಯದಾಗ ಅವ್ರು ಹತ್ತು ರೂಪಾಯಿ ಇಲ್ದಂಗ ಅವ್ರಾಗಿರ್ತಾರ.
ಒಂದ್ ನಿಮಿಷ ಒಂದ್ ನಿಮಿಷ ಏಣ ಒಂದ್ ನಿಮಿಷ, ಒಂದ್ ಒಂದ್ ನಾ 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 ನಾನು ಪ್ರಶ್ನೆ ಕೇಳ್ತೀನಿ
ಈ ಲಾಭ ಇದ್ರ ಇವ್ರ ಹಾಕಾರ. ಈಗ ಅವ್ನ ಲೆಕ್ಕ ಬೇಕು ನಮಗ,
ಆಯ್ತು ಆಯ್ತು, ನೀವು ಕೊಡ್ರಿ
ಒಂದ್ ನಿಮಿಷ. ಯಾ ಎಲ್ರು ಎಲ್ರು ಸಿದ್ದಾಪುರ ಗ್ರಾಮಸ್ಥರು ತಿಳ್ಕೊಡ್ರಿ.
ಲೆಕ್ಕ ಬೇಕು ನೋಡ್ರಿ.
ಈ ಎಪಿಸ್ಟ ನಾನು ಅವಕ್ಕೆ ಭಾಳ ಕಂಪ್ಲೇಂಟ್ ಕೇಳಿದ್ದೆ. ಮೂರು ಹಳ್ಳಿಯರ ಹೋದ್ರೆ ಕೆಲಸ ಮಾಡ್ಕೊಡಂಗಿಲ್ರಿ, ಅವ್ರು ಜಲ್ದಿ ಮಾಡಂಗಿಲ್ಲ, ಅವ್ರು ಪರಿಚಯ ಇದ್ದಾರ ಮಾಡ್ಕೊಡ್ತಾನ ಮತ್ತೆ ರೊಕ್ಕ ತಗೊಂಡ್ ಮಾಡ್ತಾರ ಅಂತ ಅಂತ ಹೇಳಿದ್ರು. ಭಾಳ ಜನ ಹೇಳಿದ್ರ, ಹಳ್ಳಿ ಹಳ್ಳಿಸ್ತ್ರ ಗ್ರಾಮಸ್ಥರು ಪಾಪ ಹೇಳಿರ್ತಾರ.
ತಡಿ ತಡಿ ಹೇಳಿರ್ತಾರ
ಅವ್ರು ಇವ್ರಿಗೆ ಪಿ ಡಿ ಅವ್ರಿಗೆ ನಾನು ಹೇಳಿದೆ, ಮನವಿನೂ ಕೊಟ್ಟಿನಿ, ಒಂದು ತಿಂಗಳ ಮೇಲೆ ಆತು ಮನವಿ ಹಿಂಗ್ರಿ. ಮತ್ತು ಅವ್ರದ್ದು ಇದು ಸಭೆ ಸೇರಿ ಎಲ್ಲ ಡಿಸಿ ಸಾರಿ ಅಂತ ಅಂತ ಹೇಳ್ಬಿಟ್ರು. ಅದಕ್ಕೆ ಅದ್ ಸಭೆಗೆ ನನಗೆ ಯಾಕೆ ಕರ್ಸಿಲ್ಲ ಅನ್ನೋ ನನ್ನ ಪ್ರಶ್ನೆ. ಯಾಕೆ ಕರ್ಲಿಲ್ರಿ?
ಆಯ್ತು, ಈಗ ನೆಕ್ಸ್ಟ್ ಸಭೆಗೆ ಈಗ ನೆಕ್ಸ್ಟ್ ಸಭೆಗೆ ಬರ್ರಿ.
ಹಂಗಾರೆ ನೀವು ಶಾಮಿಲ್ ಅದಾರ, ನೀವು ಶಾಮಿಲ್. ಏ ನೆಕ್ಸ್ಟ್ ಏ ಹೋದ ಸೋಮ ಹೇಳ್ರಿ,
ಅಲ್ಲ, ನೆಕ್ಸ್ಟ್ ಹೇಳ ಮಟ್
ಸರ.
ಹೋದ ಸಭೆ ಹೇಳ್ರಿ, ಹೋದ ಸಭೆ ಯಾಕೆ ಕರ್ಸಿಲ್ಲ?
ನಾನು
ಮನವಿ ಕೊಟ್ಟವ ನಾನು, ಯಾಕೆ ಕರ್ಸಿಲ್ಲ? ಯಾಕೆ ಈಗ ಜನಗಳ ಈ ನೀವ ಹೇಳ್ರಿಪ್ಪ, ಸ್ಥಳವಾರ ಇರಕ್ ಲಾಯಕನ ಟೈಪ್ ಆಗಿ ನೀವು.
ಕೇಳಿ ನಿಮಗೆ
ಟೈಪ್ ಯಾರು?
ಹಾ ಹಾ ಶಿವಣ್ಣ, ಸಾರಿ ಶಿವಣ್ಣ
ಶಿವ ಶಿವಣ್ಣ ರೀ ಅವನು.
ಶಿವಪ್ಪ ಕಂಪ್ಯೂಟರ್ ಆಪರೇಟರ್ ಬಗ್ಗೆ ಇವ್ರದ್ದು ಕಂಪ್ಲೇಂಟ್ ಐತಿ.
ಶಿವಣ್ಣ ಕಂಪ್ಯೂಟರ್ ಹಾಕಿ ಬಿಟ್ರ ನೀವ ಹೇಳ್ರಿ ಎಷ್ಟ್ ಸಲ ಆತ ಸತ?
ಹಾ, ನಾವು ಅವ್ರು ಮಾಡಿದ್ರಿ
ಅವ್ನು ಹೇಳ್ತಿ ಪಾಪ, ಯಾರು
ಹಾ
ಕಮಿಟಿಯರ್ ಆಯ್ತಪ್ಪ ಮಾಡ್ರಿ, ಈಗ ಚಂದಾಗಿ ಮಾಡ್ಕೊಂಡು ಹೋಗಂದ್ರೆ ಇದು ಮಾಡಿದ್ರು.
ಅವಾಗ ನಾನು ಕರೀಲಿಲ್ಲ, ಮನವಿ ಕೊಟ್ಟ ನಾನು.
ಹಾ ಆಯ್ತಪ್ಪ, ಚಂದಾಗಿ ಮಾಡ್ಕೊಂಡು ಹೋಗು ಅಂತೇಳಿ ಎಲ್ಲ ಹೇಳಿದ್ರು.
ಒಂದ್ ನಿಮಿಷ ಒಂದ್ ನಿಮಿಷ, ಮನವಿ ಕೊಟ್ಟ ನಾನು, ನನಗೆ ಯಾಕೆ ಕರೀಲ್ಲ?
ತಡಿ ಮಂಜು,
ನೋಡಣ್ರಿ, ಇಲ್ಲ ಆಮ್ಯಾಗ ಹಿಂಗ್ ಕೊಟ್ಟಾರ ಅಂತೇಳಿ ತೆಗೆದು ಒಕ್ಕಟನ
ರೇ ಇರ್ರಿ, ಮನವಿ ಯಾಕ ಮನವಿ ಕೊಟ್ಟವ ನಾನು,
ಮಂಜು
ತೆಗೆದು
ನನಗೆ ಯಾಕೆ ಕರೀಲ್ಲ?
ಒಂದ್ ನಿಮಿಷ ತಡಿ.
ಒಕ್ಕಟನ
ನಾವು
ಇಲ್ಲ ಇಲ್ಲ, ಅವ ಬ್ಯಾಡ ಅಂತ ಹೇಳಿ ಮನವಿ ಕೊಟ್ಟ ನಾನು, ನನಗೆ ಯಾಕೆ ಕರೀಲಿಲ್ಲ?
ಆತ
ತಡಿ ತಡಿ
ಹಂಗಾರೆ ನೀವು ಕಳ್ರ,
ಆತ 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 ಊರ ಹೇಳ್ತೀರಿ.
ತಡಿ
ನೀವು ಕಳ್ರ ಅಂದೆ ಅವನ ಜೊತೆ.
ನೀವು ಅನ್ಕೋರಿ, ನಾವು ಕಳ್ರ ಅನ್ಕೊಂತೀವಿ
ತಡಿ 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 ಮಂಜು
ಹಾ ಮತ್ತಿನ್ನೇನು,
ಅನ್ಕೋರಿ,
ತಡಿ.
ಮತ್ತೆ ಯಾಕೆ ಕರೀಲಿಲ್ಲ?
ನಾವೇನು ಯಾರಿಗಿದು ಮಾಡಾಕೋತಿಲ್ಲ.
ಕರಿಬೋದಾಗಿತ್ತಲ್ಲ, ಕರಿಬೋದಾಗಿತ್ತಲ್ಲ ಅವಾಗ.
ಈಗ ಈಗ ನೆಕ್ಸ್ಟ್ ಸಭೆ ಕರಿತೀನಿ, ಬರ್ತೀನಿ, ಬರ್ರಿ.
ಏ ಮಂಜು
ಸಿದ್ದಾಪುರದಾಗ ಎನ್ ಆರ್ ಜಿ ಕೆಲಸ ಎಲ್ಲೆಲ್ಲಿ ಬಂದವು, ಯಾವ ಯಾವ ಜಾಗದಾಗ ಅದಾವು ಸ್ಪಾರ್ ಕಾಲರ್ ಏನಿಲ್ಲ
ಈಗ ಮತ್ತೆ ಇಷ್ಟದ್ರಾಗ ಯಾಕೆ ಕರ್ದೀವಿ ನಾವು? ನೋಡಮ್ಮ ನೋಡಮ್ಮ ಅಂತ
ಹಳೆ ಕೆಲಸ ತೋರ್ಸತ್ರಿ ನೋಡ್ರಿ ವೀಕ್ಷಕರೇ, ಇವರು
ಏ ಮಂಜು ತಡಿ ತಡಿ. ಏ ತಡಿ
ಯಾವ ಕೆಲಸ ಮಾಡಿಲ್ಲ, ಯಾರು ಬಂದಿಲ್ಲ ಅವರು, ಬಂದಿಲ್ಲ, ರೀಸೆಂಟ್ ಬಂದಿಲ್ಲ ಅವರು.
ಈಗ ತಡಿ ತಡಿ ತಡಿ. ಹೋಗೋಣ. ಈಗ ಸಿಬ್ಬಂದಿ ನೀವ್ ಹೇಳ್ದಂಗ್ ಕೇಳ್ಬೇಕು, ಏನ್ ಸಿಬ್ಬಂದಿ ಹೇಳ್ಬೇಕು ಹೇಳ್ದಂಗ್ ನೀವ್ ಕೇಳ್ತೀರಿ?
ಇಲ್ಲ, ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾರ.
ಈಗ ತಡಿ ತಡಿ, ಇಷ್ಟ ನಮ್ಗ ಸಿಬ್ಬಂದಿ ನಿಮ್ ಬಿಗಿ ಒಳಗಿರ್ಬೇಕು, ಏನ್ ನೀವು ಅವ್ರ ಬಿಗಿ ಒಳಗಿರ್ತೀರಿ ಎಷ್ಟು ನಮ್ಗ?
ಕೇಳ್ಬೇಕು
ಈಗ ಈಗ ನಿಮ್ದಂತ ಅಧ್ಯಕ್ಷ ಇವ್ರ
ಒಂದ್ ನೀವು ಮಾಡಿದ್ರ ಅವ್ರ ಹಾಕಾರ.
ನೋಡ್ರಿ,
ಒಂದ್ ಏನಾರ ಮೋಟರ್ ಸಿಬ್ಬಂದಿ ಅಂದ್ರ ಅಲ್ಲಿ ಹೋಗಂಗಿಲ್ಲ, ಎಲ್ಲಿ ಕಸ ಇಂತಂದ್ರ ಅಲ್ಲಿ ಹೋಗಲ್ಲ, ಒಂದ್ ಯಾರ ವಾಟರ್ ಮನೆ ಅಂತಿದ್ರ ಗೊತ್ತಿಲ್ಲ. ಇಪ್ಪತ್ತೈದು ಮೋಟರ್
ಹಾ ಮತ್ತಿನ್ನೇನ್ರಿ,
ಯಾಕೆ ಕಳ್ಳ ಕಳ್ಳ
ಏ ತಡಿಯ ಬಂದ್ರೆ ಏ
ಅವತ್ ಮನವಿ ಕೊಟ್ಟಾಗ ಯಾಕೆ ನನಗೆ ಯಾಕೆ ಕರೀಲಿಲ್ಲ?
ಕಳ್ರ ಅಂದ್ರೆ ಏನ್ ಕಳ್ಳ?
ನನಗೆ ಯಾಕೆ ಕರೀಲಿಲ್ಲ?
ಏ ಏನ್ ಕಳ್ಳತನ ಮಾಡೀವಿ?
ನನಗೆ ಯಾಕೆ ಕರೀಲಿಲ್ಲ?
ಏ ಮಂಜು
ಏನ್ ಕಳ್ಳತನ ಮಾಡೀವಿ?
ಇದ ಕಳ್ತನ.
ಏನ್ ಕಳ್ಳತನ ಮಾಡೀವಿ?
ಮಂಜು ಅದನ್ನ ಕೇಳಬೇಡ ಅವ್ರನ್ನ.
ಮನವಿ ಮಾಡಿ ಮನವಿ ಕೊಟ್ಟರು ಯಾಕೆ ಕರೀಲಿಲ್ಲ?
ಏ ಏ ಮಂಜು
ಮನವಿ ಯಾಕೆ
ಹೆಂಗ್ ಮಾತಾಡ್ತೀಯಪ್ಪ?
ಮಂಜು ಏ ಮಂಜು
ಹಾ, ಕಳ್ಳ ಕಳ್ಳ ಅಂದ್ರೆ ಏನ್ ಕಳುವು ಮಾಡಿ?
ಮನವಿ ಕೊಟ್ಟರು ಯಾಕೆ?
ನಿಂದ ಏನ್ ಕಳುವು ಮಾಡಿ ಹೇಳ.
ತಡಿ ಸರ.
ಕಳ್ಳ ಕಳ್ಳ ಅಂತೀಯಲ್ಲ.
ಏ ಮಂಜು, ಈಗ ಅವ ಮನವಿ ಕೊಟ್ಟಿದ್ದಂತ
ಒಂದ್ ನಿಮಿಷ, ನಿಮಗೆ ಉತ್ತರ ಕೊಡ್ತೀನಿ. ಏ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಬಾ, ಮೀಟಿಂಗ್ ಕರಿತೀನಿ ಬಾ. ಬಂದ್ ಏನ್ ಕಮಿಟಿ ತಗೊಂತೀವಿ ನೋಡ್ರಿ.
ಹೋದ್ ಮೀಟಿಂಗ್ ಏನಾಗಿತ್ತ? ಹೋದ್ ಮೀಟಿಂಗ್ ಏನಾಗಿತ್ತು ರೀ?
ಮೀಟಿಂಗ್ ಕೊಟ್ಟಿ ಒಂದ್ ತಿಂಗಳ ಮೀಟಿಂಗ್ ಆಗೈತಿ.
ಕೊಟ್ಟೆ ಒಂದ್ ತಿಂಗಳ ಆತ. ಹೋದ್ ಮೀಟಿಂಗ್ ಆಗಿತ್ತ? ನನಗೆ ಯಾಕೆ ಕರೀಲಿಲ್ಲ? ಯಾವಾಗ ನನಗೆ ಗೊತ್ತಿಲ್ಲ. ಯಾವ್ದು ಅವಾಗ ಯಾಕೆ ಕೊಡ್ಲಿಲ್ಲ?
ಹಾ, ನೀತಿ ಸಂಹಿತೆ ಜಾರಿ ಐತಿ.
ಅವಾಗ ಯಾಕೆ ಕರೀಲಿಲ್ಲ?
ಈಗ ನೆಕ್ಸ್ಟ್
ಒಂದ್ ತಿಂಗಳ ಮಂಜು, ಎರಡು ವಾರ ಆಗಿಲ್ಲ, ತಿಂಗ್ ಆಗಿಲ್ಲ.
ನೆಕ್ಸ್ಟ್ ನನಗೆ ಆಗಿಲ್ಲ ನನಗೆ. ಹೋದ್ ತಿಂಗಳು ಮೀಟಿಂಗ್ ಮುಂಚೆ ಒಂದ್ ನಿಮಿಷ ಇರ್ರಿ, ಒಂದ್
ತಡಿ, ಇಲ್ಲಿ ಹೇಳ್ತೀನಿ ಮಂಜು.
ನೋಡ್, ಮೀಟಿಂಗ್ ಆಗಿಲ್ಲ ಹೇಳತ್ತಿಲ್ಲ.
ನಿಮಿಷ, ಒಂದ್ ನಿಮಿಷ ಇಲ್ರಿ.
ನೀತಿ ಸಂಹಿತೆ ಜಾರಿ, ಮೀಟಿಂಗ್ ಆಗಿಲ್ಲ.
ಮೀಟಿಂಗ್ ಮುಂಚೆ, ಮೀಟಿಂಗ್ ಬ್ಯಾಡ, ಅದು ಬಿಟ್ಟು ಬಿಡ್ರಿ.
ಈಗ ಬಾ, ನಿನಗೂ ನೋಟಿಸ್ ಬಾ, ಅದ್ರ ಬಗ್ಗೆ ಡಿಸಿಷನ್.
ಆ ಟ್ರಾಫಿಕ್ ಬಿಟ್ಬಿಡ್ರಿ. ಈಗ ಸಿಕ್ಕಾಪುರದಾಗ ಎನರ್ಜಿ ಕೆಲಸ ಆ ಟ್ರಾಫಿಕ್ ಬಿಟ್ಬಿಡ್ರಿ.
ಹಾ ಹಾ ಬರ್ರಿ ಬರ್ರಿ ಬರ್ರಿ, ಅಷ್ಟ ಬರ್ರಿ, ಅಷ್ಟ ಯಾಕೆ?
ಈ
ಹಾ
ಲಿಸ್ಟ್ ನಾನು ತೋರಿಸ್ಬೇಕ.
ನಾವು ತಗೋತೇವೆ ಅರ್ಜಿ ಕೊಟ್ಟು ತಗೋತೇವೆ.
ಹಳೆ ಲಿಸ್ಟ್ ನೀವು ತೋರ್ಬೇಡ್ರಿ,
ಹಿಂಗೈತಿ,
ನಾವು ತಗೋತೇವೆ
ಹೊಸ ಆಗಿದ್ದು ಬರ್ರಿ.
ಬಾ ಲಿಸ್ಟ್.
ಬರ್ರಿ.
ಹೊಸ ಸರ, ಹೊಸ ಹೊಸ
ಹೊಸ ಇಲ್ಲಿ ಯಾವ್ದು ಸಾರ್ವಜನಿಕ ಕೆಲಸ ಆಗಿಲ್ಲ.
ಹಾಗೆ ಇಲ್ಲ.
ನಾವು ತಗೋತೇವ್ರಿ ಅರ್ಜಿ ಕೊಡಕ್ಕೆ ನಮ್ಗೆ.
ಹಾ ಹಾ ಅವ್ರು ಮಾಡಿಸಿದ ಕೆಲಸ ತೋರಿಸಿ.
ಏ ಮಂಜು, ನಾವು ಅರ್ಜಿ
ಅವ್ರು ಮಾಡ್ಸಿದ ಕೆಲಸ ನೋಡ್ರಿ. ನೀವು ಬಂದು, ನಾನು ಇಲ್ಲೇ ಹೊಸವ. ನಿಮ್ ಮೆಂಬರ್ ಕರೀರಿ, ಅವ್ರು ತೋರಿಸ್ತಾರ. ಮೆಂಬರ್ಸ್ ಕರೆಸ್ರಿ, ತೋರಿಸ್ತಾರ.
ಮತ್ ನೀವ್ ಯಾಕಂದ್ರೆ ಮೆಂಬರ್ ತೋರಿಸಿದ್ರ?
ನಾ ಹೇಳ,
ಮೆಂಬರ್ ತೋರ್ಸಂಗಿದ್ರ ಅವ್ರು ಯಾವಾಗ ತೋರಿಸಿದ್ರ ಅವ್ರಿಗೆ?
ಅದು ಬೆಳೂರಲ್ಲಿ ಅವ್ರು.
ನಿಮ್ಗೆ ಯಾಕೆ ಕೇಳ್ತಿದ್ರೆ?
ಅವ್ರು ಮೆಂಬರ್ ಬಂದಾಗ ಮಾಡಿದ್ದು ಅಂತ ಕೇಳತ್ತಾರ ಅವ್ರ.
ಅದ ಕೊಡ್ರಿ, ಅದನ್ನ ಲಿಸ್ಟ್ ಕೊಡ್ರಲ್ಲ.
ಮತ್ತೆ
ಏ ಈಗ ನಾಲ್ಕು ವರ್ಷ ಆತ್ರಿ ಅವ್ರು ಬಂದು.
ಅವ್ರ ಅವ್ರ ಚೆಕ್ ಮಾಡಿ ಅಂತಾರ.
ಬರ್ರಿ,
ತಡ್ರಿ,
ನಾಲ್ಕು ವರ್ಷ
ಒಂದ್ ಕೆಲಸ ಮಾಡ್ರಿ.
ನಾಲ್ಕು ವರ್ಷ ಕೆಲಸನ ಮಾಡಿಲ್ಲ ಅವ್ರು ಬಂದು.
ಹೇಳ್ತೀನಿ ಕೇಳ್ರಿ.
ಬಿಲ್ಲ ಆಗಿಲ್ಲ ನಾಲ್ಕು
ನಾನು ರೀಸೆಂಟ್ ಆಗಿ ಬಂದೇನಿ. ನಿಮ್ಗೆ ಯಾವ ಕೆಲಸ ತಡ್ರಿ ಸರ, ನಾ ಹೇಳ್ತೇನೆ.
ನೀವು ರೀಸೆಂಟ್ ಆಗಿ ಬರೋದಲ್ಲ ಅಲ್ಲ, ಮೊದ್ಲೇ ಗೊತ್ತಿಲ್ಲ ಹಂಗಾರ ನಿಮ್ಗೆ.
ಅವ್ರ ಅವ್ರಿಗಂತ ಹೇಳ್ತೇನೆ ತಡ್ರಿ.
ತಡ್ರಿ, ಒಂದ್ ನಿಮಿಷ ತಡ್ರಿ ಮಂಜಣ್ಣ.
ನೀವು ಎಲ್ಲ ಮಾತಾಡ್ರಿ. ನಿಮ್ಗೆ ಏನ್ ಬೇಕು ಅವ್ರು ಬಂದಾನಿಂದ ಎಲ್ಲಾ ಲಿಸ್ಟ್ ಕೊಡ್ತೀನಿ. ಬರ್ರಿ, ಪಂಚಾಯತಿಗೆ ಪರಿಶೀಲನೆ ಮಾಡ್ಕೊಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಪಂಚಾಯತಿ ಬರಂಗಿದ್ರ ಇಲ್ಲ ಕರ್ತಿದ್ವಿ, ಇಲ್ಲ ಗ್ರಾಮ ಸಭೆ ಮಾಡ್ತಿದ್ವಿ.
ಇಲ್ಲಿ ಇರ್ತಾವ ನೋಡ್ರಿ ದಾಖಲೆ, ಇಲ್ಲಿ ಇರ್ತಾವ. ಇಲ್ಲಿ ಆಗತ್ತಾ?
ದಾಖಲೆ ದಾಖಲೆ ಬೇಕೋ ಬೇಡ?
ಒಂದ್ಸಲ ಮಾಡಿದ್ದು.
ಸಿಬ್ಬಂದಿನ
ಮಂಜಣ್ಣ ಮಂಜಣ್ಣ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ.
ಸಿಬ್ಬಂದಿನ ಹೇಳಿ ಹಾ ಹೇಳ್ರಿ.
ಇಲ್ಲಿ ಅವ್ರು ಅರ್ಜಿ ಕೊಟ್ಟು ತಗೋ ಅಂತಾರ. ಎರಡು ಹುಡ್ರನ್ ಕಳಿಸ್ತೇವೆ ನಾವು. ಟೈಮ್ ತಗೊಂಡು ತಗೋ ಮಾಡೋಣ ಅದನ್ನ. ಹಂಗ ನಿಂತಲ್ಲೇ ಮಾಡಕ್
ಅಲ್ಲ ರೀ,
ಹೌದು, ಯಾರಿಗೆ
ಯಾರಿಗೆ
ಆಗಿದ್ ಆಗಿದ್ ಕೆಲಸ ಏನು ಇದು ಆಗಲ್ಲ, ನಿಂದಲೇ ಮಾಡ್ಸೋದಾಗಲ್ಲ.
ಹಾ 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 ಈಗ ಬೇಡ, ಹೋಮ್ವರ್ಕ್ ಬೇಡ,
ಅದು ತಗೊಂಡು ಇಸ್ಕೊಡ್ರಿ ಈಗ.
ಅರ್ಜಿ ಕೊಟ್ಟು ತಗೊಳ್ಳೋದು.
ಬೇಡ ಮಂದಣ, ಹೋಮ್ವರ್ಕ್ ಬೇಡ.
ಆಗಿದ್ ಕೆಲಸ ಯಾವ್ದೇ ಮೆಂಬರ್ ಕೇಳಿದ್ರು ಕೊಡ್ತಾರ.
ಕಡ್ಕ.
ಅವ್ರು ಎಣ್ಣೆ ಇವನು ಕೊಡ್ತೇವೆ ಅಂತ ನಮ್ಗೆ ಎಣ್ಣೆ
ನೋಡ್ರಿ, ನಾ
ಇನ್ನೊಮ್ಮೆ ಕೊಡ್ತೀನಿ, ಇನ್ನೊಮ್ಮೆ ಕೊಡ್ತೀನಿ.
ನಾ ಏನ್ ಹೇಳ್ತೀನಿ, ನಿಮ್ಗೆ ಏನ್ ಬೇಕೆಲ್ಲ ದಾಖಲಾತಿ ಕೊಡ್ತೀನಿ, ಬರ್ರಿ.
ಸ್ಮೈಲ್
ನಾ ಈಗ ತೋರ್ಸಲ್ಲ, ಬರ್ಬೇಕಲ್ಲ, ಬರ್ಬೇಕು, ಬರ್ಬೇಕು.
ಈಗ ಬರ್ಬೇಕಲ್ಲ, ಇಲ್ಲ
ಅಲ್ಲೇ ನಮ್ಮ ಹತ್ರ ಲಿಸ್ಟ್ ಐತಿ, ಅದನ್ನ ನೋಡ್ರಿ ಬೇಕಾದ್ರೆ.
ಹಾ
ಅದ್ರಾನು ನೋಡ್ರಿ, ಅದ್ರಾನು ನೋಡ್ರಿ,
ಅಜರ ಸ್ವಲ್ಪ ಹಿಂಸರಿ, ಸ್ವಲ್ಪ ಹಿಂಸರಿ ಇಲ್ಲ ಅವ್ನ ಶಮೆ.
ನೋಡ್ರಿ ಏ ತಮ್ಮ
ಅದ್ರಾನು ನೋಡ್ರಿ, ತೋರಿಸ್ತೀವಿ.
ಏನು ಏನೇನ್ ನೋಡಿ, ಏನ್ ನೋಡ್ಬೇಕ್ರಿ ಹಾ ಅಲ್ಲ, ಏನ್ ನೋಡ್ಬೇಕ್ರಿ
ಅದ್ರಾನು ನೋಡ್ರಿ, ತೋರಿಸ್ತೀವಿ. ಈ ಗ್ರಾಮ ಸಭೆ ಏನ್ ಮಾಡಕ್ ಬಂದೇವ, ಆ ಲಿಸ್ಟ್ ನಮ್ಮ ಹತ್ರ ಐತಿ, ಅದ್ರಾನು ನೋಡ್ರಿ.
ಈಗ ಅವು ಹಳೆವು ತಂದಿ ಸರ,
ಅದ್ರಾಗ? ಏನ್ ನೋಡ್ಬೇಕ್ರಿ ಅದ್ರಾಗ?
ನೋಡ್ರಿ, ಯಾವ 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 ಅದಾವ ನೋಡ್ರಿ, ಯಾವ ಅದಾವ
ಹೌದು, ಹೋದ
ಏ ಮಂಜು, ಏ
ನೋಡ್ರಿ, ತೋರಿಸ್ತೇವೆ, ಬರ್ರಿ.
ವರ್ಷ ಕೊಟ್ರಿ, ಅಚ್ಚ ನಾಲ್ಕೈದು ವರ್ಷ ಕೊಟ್ರಿ.
ಐದು ವರ್ಷದ ತಂದಾರ ನಾವು ತಗೊಂತೀವಿ ಬಿಡ್ರಿ, ನಾವು
ನಾವ್ ಯಾವಾಗ ಎಸ್ಟಿಮೇಟ್ ಮಾಡಿರೋ ಅದನ್ನ ಕೊಡ್ತೇವೆ.
ಏ ತಗೊಳದಲ್ಪ ಸಮಕ್ಷ ನಾಳೆ ಬಂದಿವಿಲ್ಲ, ನೀವು
ತಗೊಂತೀವಿ. ಇದು ಅರ್ಜಿ ರೆಡಿ ಮಾಡಿ.
ನೋಡಿಲ್ಲ ನೋಡಪ್ಪ ಅಲ್ಲೇ ಮಂಜಣ್ಣ
ತಗೊಳಂಗಿದ್ರೆ ರೆಡಿ ಮಾಡೋದಲ್ಲ, ರೆಡಿ ಇರ್ತಾವ, ತರ್ಸ್ಬೇಕಷ್ಟೇ.
ಬರ್ರಿ, ನಾವ್ ಕೊಡ್ತೇವೆ, ಅರ್ಜಿ ಕೊಡ್ರಿ, ಕೊಡ್ತೇವೆ.
ಇವತ್ತ
ಅರ್ಜಿ ಯಾಕೆ ಕೊಡ್ಬೇಕ? ತಂದ ತಂದ.
ಏ
ಅಲ್ರಿ, ಆಗಿದ್ ಆಗಿದ್ ಕೆಲ್ಸಕ್ಕೆ ಅರ್ಜಿ ಕೊಡ್ಬೇಕು.
ಬರ್ರಿ, ಅರ್ಜಿ ಕೊಡ್ರಿ, ತಗೋರಿ. ಕೊಡ್ರಿ, ಕೊಡ್ರಿ, ನಿಮ್- ನಿಮ್ಗೆಲ್ಲ ಡೀಟೇಲ್ಸ್ ಕೊಡ್ತೇವೆ, ಎಲ್ಲ ಡೀಟೇಲ್ಸ್ ಕೊಡ್ತೇವೆ.
ಅಲ್ಲ, ಆಗಿದ್ ಕೆಲ್ಸಕ್ಕೆ ಅರ್ಜಿ ಕೊಡ್ಬೇಕು.
ಅದು ಎಕ್ಸ್ಪೆಂಡಿಚರ್ ಇತ್ತು, ಎಲ್ಲ ಆಗೈತಿ, ಎಲ್ಲ ಡೀಟೇಲ್ಸ್ ಕೊಡ್ತೀನಿ, ಅರ್ಜಿ ಕೊಡಿ, ಕೊಡ್ತೀನಿ.
ಇಲ್ಲಿ ಬಂದಾಗ ನಾವು ಕೂಡಿ ಇದನ್ನ ಮಾಡೋದಾಗಲ್ಲ.
ಆಯ್ತು,
ತೊಗೊಂಬರ್ಲಿ ಕೊಳ್ಳಿ, ಇನ್ನೂ ಎರಡು ದಿವಸ ಬಿಟ್ಟು ಕೊಳ್ಳಿ ಮಂದಣ್ಣ.
ಸರಿ, ಓಕೆ, thank you. ಆಯ್ತು ಆಯ್ತು, ನಿಮ್ಮ ಸಲಹೆಯನ್ನು ನಾವು ತಗೊಂತೀವಿ.
ಒಂದ್ ನಾಲ್ಕು ರೂಪಾಯಿ ಯಾರು ಕೊಡ್ತಾರ ಅವ್ರಂತ ಹೋಗ್ಬಿಡ್ತಾರ.
ಮಾಡಿಲ್ಲ, ನಾ ಜೆಸಿಬಿ ಮಾಡಿದ್ ನಾ ನಾ ಮಾಡಿಲ್ಲ, ನಾ ಮಾಡಿಲ್ಲ,
ಜೆಸಿ ಮಾಡ್ರಿ, ಬರ್ರಿ ಬರ್ರಿ. ಏ ಕ್ಯಾಮ್ರಾ ಈ ಕಡೆ.
ನಾ ಮಾಡಿಲ್ಲ,
ಅಲ್ಲಿ ನೀವು ಮಾಡಿ ಅಂತ ನೀವು
ನಾ ಮಾಡಿಲ್ಲ, ಮಾಡಿಲ್ಲ,
ಏ ಮಾಡಿಲ್ಲ, ಮಾಡಿಲ್ಲ.
ಬಿಲ್
ಮಾಡಿಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ, ನಾ ಬಂದಾಗ ಒಂದು ನಾ ಬಂದಾಗ ಒಂದು ಮಾಡಿಲ್ಲ.
ಹೇಳ್ತಾರ್ರಿ. ಬರ್ರಿ. ಮತ್ತೆ ಅವ್ರು ಮಾಡ್ರಿ.
ಅದಕ್ಕೆ ಸಂಬಂಧ ಅದನ್ನ ಮಾಡ್ರಿ.
ನನಗೆ ಗೊತ್ತಿಲ್ಲ. ನಾ ಅವ್ರು ಯಾವಾಗಿಂದ ಬಂದಾರ ಅವ್ರು ಯಾವಾಗಿಂದ ಬಂದಾರ
ಸುಳ್ಳ ಖಾಲಿ ನೀವು.
ಸರ್, ಸುಳ್ಳಲ್ಲದ ತಡ್ರಿ.
ಅವ್ರು ಯಾವಾಗಿಂದ
ಎನರ್ಜಿ ಕೆಲಸ ಮಾಡಿದಾಗ ಆಳ ಹಚ್ಚಿದ್ರು.
ಆ ಪಿಡಿಯೋ ಮಾಡಿ ಮಾಡಿ ಇವ ಮಾಡಿಲ್ಲ, ಜೆ ಸಿ ಬಿ ಮಾಡಿಲ್ಲ,
ನಾಳೆ
ಮತ್ತೆ ಆಳ ಯಾವ ಆಳ ಹಚ್ಚಾರ ಕೇಳ್ರಿ, ಯಾವ ಆಳ ಹಚ್ಚಿದ್ರ
ಕಣ್ಣಿಗೆ ಇಟ್ಬಿಟ್ರವ. ಇವ ಮಾಡಿಲ್ಲ, ವಾಟ್ಸಪ್ ಮಾಡಿ ಹೋಗ್ಬಿಟ್ಟಣ.
ಕೊಡ್ತೇನೆ ಅಂತ ಹೇಳ್ತಾರೆ.
ಹಾ, ಅವ ಮಾಡಿ ಇವ ಮಾಡಿಲ್ಲ ಪಾಪ, ಕಣ್ಣಿಗೆ ಇಟ್ಟ ಇವ.
ಹೌದಲ್ಲ ಅಣ್ಣ? ಆ ಒಂದ್ ಆಳ ಹಚ್ಚಾರಣ.
ಹಾ
ಈಗ ಈಗ ಇವ್ರು ಏನಂತಾರ, ನಾವ್ ಮಾಡಿದ್ರು ಕೊಡ್ರಿ ಅಂತಾರ.
ಹಾ ಹಾ ಹೌದು ಹೌದು,
ಮಾಡ್ರಿ ಗ್ರಾಮದವ್ರದ್ದು.
ಅವ್ರ ಈಗ
ಬಡವ್ರು ನಾಲ್ಕು ಮಂದಿ ಬದುಕ್ತಾರ ಅಲ್ರಿ,
ಕರೆಕ್ಟ್ ಕರೆಕ್ಟ್ ಐತೆ ಅವ್ರು, ಕರೆಕ್ಟ್ ಮಾತಾಡ್ತಾರ ಅವ್ರು.
ನಾಲ್ಕು ಮಂದಿ ಬಡವ್ರು ಬದುಕ್ತಾರ, ಮಳೆಗಾರಲ್ಲ.
ಏ ಆಗೈತಿ ಈಗ ಬಿಗಿ ಇದಾವ.
ಬರ್ರಿ ಎಲ್ಲಾರು ಬರ್ರಿ,
ಯಾರು ಕೊಟ್ರ ಅವ್ರಿಗೆ
ಹಾ
ದುಡಿಯೋರು ಯಾರಾದ್ರೂ ಎಲ್ಲಾರು
ಬರ್ತೈತೆ ಅಲ್ಲಿ.
ಹಾ
ಅದ ಅದನ್ನ ನಾವು
ಬರ್ರಿ, ಸಿಕ್ಸ್ ನಂಬರ್ ಕೊಡ್ರಿ,
ಹೌದಲ್ಲ,
ಅರ್ಜಿ ಇದು ಮಾಡಿದ್ವಿ ಅಂದ್ರ
ಕೆಲಸ ನಾವು ಕೊಡ್ತೇವೆ.
ಕೇಳ ಬಸಣ್ಣ ಹೇಳ್ರಿ ಹೋಗ.
ಯಾರ ಜಿ ಬಿಲ್ ಇದು ಮಾಡಿರ್ತಾರ ಅವ್ರು ಬರ್ತಾರ.
ನಾವು ದಿನ ಹಚ್ಕೊತಿರ್ತೇವೆ ಫೋನ್ ಅವ್ರಿಗೆ, ದಿನ ಹೇಳ್ಕೊತಿರ್ತೇವೆ.
ನಾ ಹಿಡ್ಕೊಂಬರ್ರಿ.
ಎಲ್ಲಾ ಗ್ರಾಮ ಸಭೆ ಮಾಡ್ತೇವಿ, ಎಲ್ಲಾ ಮಾಡ್ತೀವಿ, ಎಲ್ಲರಿಗೂ.
ಎಲ್ಲ ಎತ್ತಕ್ಕರ್ರಿ. ಫಸ್ಟ್ ಬಂದ್ ಗ್ರಾಮ ಪಂಚಾಯತಿ ನರೇಗಾ ಒಳಗಡೆ ಎಲ್ಲ ಪಂಚಾಯತ್ ನಮ್ಮೂರ ಯಾಕೆ ಬಂದಿಲ್ಲ ಬೆಳಕು ನರೇಗಾ ಅಂತೇಳಿ ಎಲ್ಲಿ ನಮ್ಮ ಪಂಚಾಯತ್ ಎಲ್ಲಿ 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 ಮಾಡ್ತೀರಿ?
ಏನು ಏ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಮಾಡ್ರಿ, ಏನ್ ಏನ್ ಏನ್
ನಮ್ಮ ಊರಾಗ ಎಲ್ಲಿ ಯಾರು ಕೊಟ್ರಿ ಕೆಲಸ ಸರ? ಯಾರು ಕೊಟ್ರಿ ಕೆಲಸ ನರೇಗಾ ಅಂತ ಹೇಳಿ?
ಬರ್ರಿ, ನಾನು ಸಿಕ್ಸ್ ನಂಬರ್ ಫಾರ್ಮ್ ತುಂಬಿಕೊಡ್ರಿ, ನಾ ಕೊಡ್ತೇನೆ ಅಂತ ಹೇಳತ್ತೇನಲ್ಲ, ಕೊಡಾತ ನಿಮ್ಗೂ ಕೊಡ್ತೇನೆ ನಾನು.
ಊರಾಗ ಯಾರು ಕೊಟ್ರಿ ಕೆಲಸ? ಕೆಲಸ ಮಾಡ್ತೀರಿ ನೀವು, ಕೆಲಸ ಕೊಡ್ತಾರ ಅಂತ ಹೇಳ್ತೀರಿ.
J C B J C B ಒಂದು ಬಿಲ್ ಮಾಡಿಲ್ಲವ ಹೆದರ್ಯಾನಿವ ಅಜ್ಜಪ್ ಮಾಡಿ ಹೋಗ್ಯಾನ ನಾವು.
ನಾ ಗ್ರಾಮ ಸಭಾದಾಗ ಏನ್ ಹೇಳಿದೆ ರೀ? ಏ ನಾ ಗ್ರಾಮ ಸಭಾದಾಗ ಏನ್ ಹೇಳಿದೆ? ಗ್ರಾಮ ಸಭಾದಾಗ ಇದ್ರಿಲ್ಲ,
ಇವ ಯಾವ್ದಾವ್ರ ಹೋದ
ಮೆಂಬರ್ ಇದ್ದಿಲ್ಲ, ಹೋಗಿ
ಹೌದು, ಬರ್ಲಿಲ್ಲಲ್ಲ,
ಮತ್ತೆ ಕರ್ಸ್ಬೇಕ್ರಿ.
ನೀವ್ ಯಾಕೆ ಪಂಚಾಯತ್ ಹೋಗ್ಯಾರ?
ಬರ್ಲಿಲ್ರಿ, ಬರ್ಲಿಲ್ಲ ಅದಕ್ಕೆ ಮಾಡ್ಲಿಲ್ಲ ಅವತ್ತ, ಅವತ್ ಮಾಡ್ಲಿಲ್ಲ.
ಬರಮಟ ಬರಮಟ ಮಾಡ್ಬಾರ್ದ. ಮತ್ತೆ ಇಲ್ಲ ಕೆಲಸ ಮಾಡ್ಬೋದಾಗಿತ್ತಲ್ಲ.
ಹಾ, ಏ ಎಲ್ಲರಿಗೂ ಕೊಡ್ತೀವಿ,
ನರೇಗಾ ಅಂತ ಹೇಳ್ತಾರ, ಮತ್ತೆ ಯಾರು ಕೊಟ್ಟಿಲ್ಲ?
ಅರ್ಜಿ ತಗೊಂಡ್ರಿ
ಅರ್ಜಿ ತೊಗೊಂಬರ್ರಿ,
ಸುಮ್ ಕೊಡ್ರಿ ಅಂತ ಹೇಳ್ತಾರ ಅವ್ರು, ಸುಮ್ ಕೊಡ್ರಿ ಅಂತ.
ನಿಮ್ಗೆ ಎಲ್ಲಾರಿಗೂ ಕೆಲಸ ಕೊಡ್ತೇನೆ. ಸಿಕ್ಸ್ ನಂಬರ್ ತುಂಬ್ಕೊಂಬರ್ರಿ, ಎಲ್ಲರಿಗೂ ಕೊಡ್ತೇನೆ.
ಹಾ ಏ ಮೊನ್ನೆ ಹೇಳ್ಯಾರ ಹೇಳ್ಯಾರ ಅವ್ರು, ಪಂಚಾಯತಿಗೆ ಹೇಳ್ಯಾರ.
ಇಲ್ಲಿ ಬಂದಾಗ ಕೇಳಿದ್ರಲ್ಲ, ನಾವು ಕೆಲಸ ಕೇಳಿದ್ರೆ
ಯಾರು ಯಾರು
ಹಾ ಮತ್ತೆ
ಬಂದಾಗ ಮಾತಾಡಿದ್ರ
ಇವ್ರಿಲ್ಲ
ಪಂಚಾಯತಿ
ಬರ್ರಿ ಬರ್ರಿ, ಕೊಡ್ರಿ ಕೊಡ್ರಿ, ನಾವು ಕೊಡ್ತೀವಿ ಕೆಲಸ.
ನೋಡ್ರಿ, ಎನರ್ಜಿ ಕೆಲಸ ಯಾರಿಗೂ ಗೊತ್ತ?
ಕೆಲಸ ಆಗಂಗಿಲ್ಲ ಅಂತಾರ, ಕೆಲಸ ಐತೆ ಅಂತ ಬರಂಗಿಲ್ಲ.
ನಾವು ಇದನ್ನ ಎರಡ್ ಸಾವಿರದ ಎಂಟರಿಂದ ಸಿಕ್ಸ್ ನಂಬರ್
ಹಾ, ಕೆಲ್ಸಕ್ಕೆ ಯಾರು ಬರಂಗಿಲ್ಲ ಅಂತಾರ ಇವ್ರು.
ಎಲ್ಲ ಕೆಲಸ ಮಾಡ್ರಿ, ಯಾರು
ಇವಾಗೆಲ್ಲ ಕಟ್ಟಿಲ್ಲ ಗ್ಯಾಬ್ರೇಡ್ ಕೈ ಬಿಟ್ರಿ.
ಐತಿ.
ಇನ್ನು ನಮ್ಮ ಹದಿಮೂರು ಆಳು ಇರ್ಬೇಕ ನಿಂದಾರ ಬಾಡ್ರ
ಕೊಡಾಕ ಇದು ಅಲ್ಲ, ಅದಕ್ಕೆ
ಬಂಗಾರ ಬೇಕಲ್ಲ ಅಂತ ಕೆಲಸನ.
ನೀವು ಬರ್ರಿ, ಸಿಕ್ಸ್ ನಂಬರ್ ಕೊಡ್ರಿ.
ಮತ್ತ ಅವ್ರ ಬಳಿ ನೀವು ಕಟ್ಬೇಕ್ರಿ.
ಆ ನಾನು ಮೂರಾಗ ನಾನು ನಿಮ್ಗೆ ಕೆಲಸ ಕೊಡ್ತೇನೆ ಅಂತ ಹೇಳಿ ನಾನು ಹೇಳೇನಿಲ್ರಿ, ಎಲ್ಲರಿಗೂ ಗೊತ್ತೈತಿ.
ಏ ಅರ್ಜಿ ಕೊಡ್ರಿ ಅವನು. ಅವು ಏನದ ಫಾರ್ಮ್ ತಗೋರಿ, ತಗೊಂಡು ಎಷ್ಟು ಮಂದಿ ಇದು ಹಾಕಿ ಕೊಟ್ಟು ಬರ್ರಿ, ಯಾಕೆ ಕೊಡೋದಿಲ್ಲ.
ಬರ್ರಿ, ಅರ್ಜಿ ಕೊಡ್ರಿ, ನಾನು ಕೆಲಸ ಕೊಡ್ತೇನೆ.
ಈಗ ನೋಡಿಲ್ಲ ಸರ, ಒಂದ್ ಸೆಕೆಂಡ್ ರೀ. ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕೊಡೋದು ಈಗ ನಮ್ಮೂರಿಗೆ ಯಾವಾಗ ಕೊಡಿಸ್ತೀರಿ?
ಹಾ ಹಾ ನೀನ್ ನಾಳೆ ಬರ್ರಿ, ಸಿಕ್ಸ್ ನಂಬರ್ ನಾಳೆ ಬರ್ರಿ, ಬರ್ರಿ.
ಅದು ಬೇಕು ನಮ್ಗೆ. ನಾಗ ಈಗ ಎಲ್ಲಾರು ದುಡ್ದಿರಪ್ಪ, ಕಟ್ಟಿ ಹಾಕ್ತೀರಿ ಕೆರೆಯಾಗ ನೋಡಿ.
ಎಷ್ಟು ಬೇಕಾದ್ರೆ ಎಲ್ಲಾರು ಬರ್ರಿ, ಬರ್ರಿ.
ಹತ್ತರಿಂದ ಇಪ್ಪತ್ತು ಲಕ್ಷ ಒಂದ್ ಕಟ್ಟಿ ಹಾಕಿದ್ರೆ ಒಂದ್ ದಿನಕ್ಕೆ ಅಷ್ಟೇ ಸರ್, ಮುನ್ನೂರ ಹತ್ತೊಂಬತ್ತು ರೂಪಾಯಿ ಒಂದ್ ಕಟ್ಟಿಗೆ.
ಮುನ್ನೂರ ನಲವತ್ತೊಂದು ರೂಪಾಯಿ ಎಸ್ಟಿಮೇಟ್ ಕೊಡ್ತಾ ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡೋದು.
ಅದ್ ಹತ್ತರಿಂದ ಇಪ್ಪತ್ತು ಲಕ್ಷ ಕೊಡ್ತಾರ. ಎಲ್ಲಾರು ಕೆಲಸ ಮಾಡಿದ್ರೆ ಮಾಡ್ಬೋದ.
ಹಾ ಹೌದ, ಮಾಡೋದು ಮತ್ತೆ ಕೆಲಸ ಮಾಡಬೇಕದ್ನ.
ಲಿಮಿಟ್ ಇಲ್ಲ, ನೀವು ಎಷ್ಟು ಕೆಲಸ ಮಾಡ್ತೀರಿ ಅಷ್ಟು ದುಡ್ಡು ಕೊಟ್ಟ ಕೊಡ್ತೀವಿ, ಲಿಮಿಟ್ ಇಲ್ಲ.
ಆಯ್ತು ಹಂಗ.
ಆಮ್ಯಾಗ ಇವನ್ ತಕೊಂಬರ್ರಿ, ನಾಳೆಗೆ ನಿಮ್ಗೆ ಹೇಳತ್ತಲ್ಲ.
ಹಾ, ಹಂಗ ಮತ್ತ ಹಂಗ ಮತ್ತ ಏ ರೊಕ್ಕ ಬರ್ಬೇಕ, ರೊಕ್ಕ ಬರ್ಬೇಕ, ಯಾಕನ ಬರ್ಬೇಕ, ರೊಕ್ಕ ಬರ್ಬೇಕ, ಹಂಗ ರೊಕ್ಕ ಬರ್ತಾನೆ ಬೇಕಲ್ಲ.
ಜೊತೆಗೆ ಇದ್ರಿ ನಾವು ಮುನ್ನೂರ ನಲವತ್ತೊಂಬ ನಲವತ್ತೊಂಬತ್ತು ರೂಪಾಯಿ ದುಡ್ಡು ಕೊಡ್ತೇವೆ. ಅದಕ್ಕಂತ ಇಂಜಿನಿಯರ್ ಕರೆಸಿ ಇಂಜಿನಿಯರ್ ಅಂತ ಹೇಳಿ
ಏ ಅವ್ನ್ ತಗೊಂಡ್ ನಾಳೆ ಕೊಟ್ಟು.
ಇಲ್ಲ ಇಲ್ಲ, ಎಲ್ಲಾ ಕಡೆ ಎಸ್ಟಿಮೇಟ್ ಮಾಡ್ತಾರೆ.
ಇಲ್ಲಿವರೆಗೂ ಆಗಿದ್ರ ಬಗ್ಗೆ ಏನು ಕ್ರಮ?
ಈಗ ಗ್ರಾಮ ಸಭಾದಾಗ ಎಲ್ಲ ಹೇಳ್ಬಿಟ್ಟಿವಿ, ಯಾವ್ದು ತಪ್ಪು ಹೇಳಿವಿಲ್ರಿ.
ಎಲ್ಲ ಹೇಳಿ ಹೇಳಿಲ್ಲ ಹೇಳಿಲ್ರಿ.
ಏ ಇದ್ದಾರೆ ಎಲ್ಲಾರು. ಏನ್ ಗ್ರಾಮ ಸಭಾದಾಗ ಏನ್ ಗ್ರಾಮ ಸಭಾದಾಗ ಏನ್ ತಪ್ಪಾಗೈತಿ ಏನಿಲ್ಲ ಎಲ್ಲಾನು ಕೂಲಂಕಷವಾಗಿ ಚರ್ಚಿಸಿ ಅದನ್ನ ಮುಂದೆ ಯಾರು ತಪ್ಪು ಮಾಡ್ಯಾರ ಅವ್ರ ಕ್ರಮಕ್ಕೆ ಬರ್ಯಾಕ ಗ್ರಾಮ ಸಭಾದಾಗ ಡಿಸಿಷನ್ ಮಾಡೀವಿ.
ಯಾರಿಗೆ ಹೇಳ್ರಿ? ಗ್ರಾಮ ಸಭಾನಾಗಿಲ್ಲ ಮತ್ತೆ ಅನ್ನಾಕ್ ಮಾತಾಡ್ತೀರಿ?
ಆ ತರ ಪ್ರಕಾರ ಅವ್ರ ಮ್ಯಾಗ ಕ್ರಮ ತಗೋತೀವಿ.
ಅದ್ರ ನೀವು ಶಾಮಿಲ್ ಇದ್ರೆ ನಿಮ್ಮ ಮ್ಯಾಗ ಏನ್ ಕ್ರಮ ತಗೋಬೇಕು?
ನನ್ನ ಮ್ಯಾಗೂ ಕ್ರಮ ಆಗ್ಲಿ ತಗೋಲಿ, ಸರ್ಕಾರ ಏನ್ ತಗೋತೈತಿ ತಗೋಲಿ, ನನ್ನ ಮ್ಯಾಗೂ ತಗೋಲಿ, ತಪ್ಪೇನಿಲ್ಲ
ಏನ್ ತಗೋಬೇಕು? ಆಮೇಲೆ ಇದು ಗ್ರಾಮ ಪಂಚಾಯತ್ ಕೆಲಸ ಬಿಟ್ಟು ಈ ಸೊತ್ತು
ನೋಡ್ರಿ. ಅದು ಒಂದು ಅದು ಒಂದು ನನ್ನ ಕೆಲಸ.
ಮೆಂಬರ್ಗಳು ಹೇಳ್ತಾರೆ, ನಿಮ್ಮ ಮೆಂಬರ್ಗಳು
ಈ ಸೊತ್ತು ಅರ್ಜಿ ಕೊಡೋದು ಕೊಟ್ಟಿಂದ ಅದನ್ನು ನಾವು ಅವ್ರಿಗೆ ಮಾಡಿಕೊಡೋ ತಪ್ಪು.
ಕೆಲಸ ಮತ್ ಕೊಡೋ ತಪ್ಪಲ್ಲ, ದುಡ್ಡು ತಗೊಂಡ್ ಕೊಡೋ ತಪ್ಪು.
ಅದು ಯಾರು ಕೊಟ್ಟಿಲ್ಲ, ಕೊಟ್ಟರು ನಾನು ಯಾರ ಕಡೆನೂ ಇಸ್ಕೊಂಡಿಲ್ಲ.
ಹೇಳ್ತೀನಿ, ಅಕಸ್ಮಾತ್ ಹಾ ಈ ಸೊತ್ತು ದುಡ್ಡು ತಗೊಂಡ್ ಕೊಟ್ಟ ಕೊಡೋತಾರಂತ, ಹಾ ಬರೀ ಅದಕ್ಕೆ ನಿಂತಾರಂತ.
ಹಾ, ಯಾರು ಯಾರು ಕೊಟ್ರೆ ಯಾರು
ಅವ್ರ ಅವ್ರ ಮೆಂಬರ್ ಹೇಳಿರ್ತಾರ ಅಂತ ಹೇಳ್ತಾರಂತ.
ಯಾರು ಹೇಳಿದ್ರು?
ಎಷ್ಟ
ಏಳ್ ಸಾವಿರ ತಗೊಂಡಾರ ಸರ್, ಏಳ್ ಸಾವಿರ ತಗೊಂಡಾರ ಸರ್, ಏಳ್ ಸಾವಿರ.
ಎಷ್ಟು ಆಕಡೆ ಹಿಡಿಪ.
ಯಾರು ಕೇಳ್ಯಾರ?
ಏಳ್ ಸಾವಿರ
ಯಾರು ಕೇಳ್ಯಾರ? ಯಾರು ಯಾರು ಕೇಳ್ಯಾರ?
ಏಳ್ ಸಾವಿರ ನೀವು ಮಾಡ್ತೀರಿ ನೋಡಿ ವೀಕ್ಷಕರ, ಇವರು ಪಿ ಡಿ ಅವರು ಏಳ್ ಸಾವಿರ ತಗೊಂಡ್ಬಿಟ್ಟು ಈ
ಯಾರ್ ಯಾವಾಗ? ಏ
ಇವ್ರೇ ಬಂದ್ ಆರು ತಿಂಗಳ ಪಾಪ.
ಯಾರ್ಯಾರಿಗೆ ಹಚ್ಬೇಡ್ರಿ.
ನಾ ಹೇಳಕತ್ತೀರ ಇವ್ರು ಕೆಳಗಿಲ್ಲ.
ನಾನು ಯಾರ್ದು ರೊಕ್ಕ ತಿನ್ನಕ್ ಬಂದಿಲ್ಲ, ಇಲ್ಲಿ ಕೆಲಸ ಮಾಡಕ್ ಬಂದೇನಿ, ಕೆಲಸ ಮಾಡಕ್ ಬಂದೇನಿ, ಮಾಡಿಸ್ತೇನೆ.
ಕೆಲಸ ಮಾಡೋ ಲಕ್ಷ ಕೆಲಸ ಮಾಡೋ ಲಕ್ಷ ಯಾವಾಗ ತಗೊಂತಿರ್ತೀರಿ ನೀವು? ಈಗ ಆಮೇಲೆ ಮನಿ ಒಂದ್ ನಿಮಿಷ, ಈಗ ಮೊನ್ನೆ ಮೊನ್ನೆ ಇಲ್ಲಿ ಕೇಳ್ರಿ.
ಅಲ್ಲ, ನಾನು ಜನಕ್ಕೆ ಸ್ಪಂದನೆ ಮಾಡಕ್ ಬಂದೇನಿ.
ಈಗ
ಒಂದು ಕುಟುಂಬ ಒಂದು ಜಾಬ್ ಕಾರ್ಡ್ ಕಂಟಿನ್ಯೂ ಕೊಡ್ತೇವೆ ಒಂದ್ ವರ್ಷ.
ಕಂಟಿನ್ಯೂ ಕಂಟಿನ್ಯೂ ಕೊಡ್ತೀರಾ? ಒಂದ್ ವರ್ಷ ನೂರು ದಿನ. ಈಗ ನಾಳೆ ಸ್ಟಾರ್ಟ್ ಆದ್ರೆ ನೂರು ದಿನ ಹೌದು ಅಲ್ರಿ.
ಒಂದು ಜಾಬ್ ಕಾರ್ಡ್ಗೆ ನೂರು ದಿನ. ಹ್ಮ್
ಈಗ ನಾಳೆ ಸ್ಟಾರ್ಟ್ ಆದ್ರ ಅಂದಾಗ ನೋಡ್ರಿ, ಎಷ್ಟು ದಿನ ಕೆಲಸ ಮಾಡ್ಬೋದು?
ಏನ್ ನೀವು ಕೆಲಸ ಇರೋ ನೀವು ಎಲ್ಲಿ ಮಟ ದುಡಿತೀರ ದುಡ್ರಿ.
ಕಂಟಿನ್ಯೂ ಮಾಡ್ದ. ಈಗ
ಆ ಜಾಬ್ ಕಾರ್ಡ್ ಒಂದ್ ನೂರ್ ದಿನ ಮಾತ್ರ.
ಈಗ ಅವ್ರಿಗೆ ಹಾಕಿರೋ ದುಡ್ಡಿಗೆ ಅವ್ರ ಈಗ ಅವ್ರಿಗೆ ಎಷ್ಟು ಕೆಲಸ ಗೊತ್ತಿಲ್ಲ. ಈಗ ಐವತ್ತು ಕೆಲಸ ಅಂತ ಕರಿಗೆ ಅವ್ರ ಆ ಮೆಂಬರ್ಗಳು ಎನರ್ಜಿ ಕೆಲಸ ಹಾಕಿರ್ತಾರ. ಇನ್ನು ಐವತ್ತು ಕೆಲಸ ಅಷ್ಟ ಮಾಡ್ಬೋದು ಅವ್ರು ಒಂದ್ ವರ್ಷಕ್ಕೆ.
ಒಂದು ಜಾಬ್ ಕಾರ್ಡ್ಗೆ
ಅವ್ರು ನೂರ್ ನೂರ್ ನೂರು ನಾಲ್ಕುನೂರು
ಅವ್ರು ನೂರ್ ದಿನ, ನಾಲ್ಕು ಮಂದಿ ಒಂದ್ ನೂರ್ ದಿನ,
ನಾಲ್ಕು ಮಂದಿ ಕೂಡಿ.
ನಾಲ್ಕು ಮಂದಿ ನಾಲ್ಕು ಮಂದಿ ಕೂಡಿಸಿ ಒಂದ್ ನೂರ್ ದಿನ.
ಹಾ
ಒಂದ್ ಜಾಬ್ ಹಾ ಹತ್ತು ಮಂದಿ ಅದಾರಂದ್ರೆ ಅವ್ರ ನೂರ ದಿನ ಕೊಡೋದು.
ಹಾ ನೂರ ಜನ
ನೂರ್ ದಿನ ಅವ್ರದ್ದು ಮುಗಿತಂದ್ರೆ ಮುಗಿತು.
ಹಾ, ಆಯ್ತು. ಈಗ
ಈಗ ಆಲ್ರೆಡಿ ಈಗ ನನ್ನ ದುಡ್ಡಿಗೆ ದುಡ್ಡು ಹಾಕಾರ ಈಗ ಈಗ ಐವತ್ತು ಈಗ ಹಾಕಾರ ಏನಾದ್ರು ಕೆಲಸ ಮಾಡ್ರ ಹಾಕಾರ ಈಗ ಅವ್ರಿಗೆ ಈಗ ಐವತ್ತು ಕೆಲಸ ಅಂತಿದ್ದಾರೆ ಈಗ.
ಯಾರಿಗೆ ಯಾರು ಹಾಕ್ಯಾರ?
ಇಲ್ಲ, ಐವತ್ತು ರಿಮೈನಿಂಗ್ ಬೀಳ್ತಾವ ಅವ್ರಿಗೆ.
ಹ್ಮ್
ಇಲ್ಲಿ ಅದನ್ನ ಏನ್ ಮಾಡೋದು ಈಗ ಅವ್ರು?
ಅದೇನೈತಿ, ರಿಮೈಂಡಿಂಗ್ ಬರೋದನ್ನ ಅವ್ರಿಗೆ ಯಾಕೆ ಕೊಡ್ತೀವಿ? ಅದ್ರದ್ದೇನಿಲ್ಲ, ಯಾಕೆ ನಿಂತೈತಿ, ಏನಾಗೈತಿ
ಆಗಲ್ಲ ಸರ್, ಈಗ ಏನಾದ್ರು ಕೆಲಸ ಮಾಡ್ರಿ ಈಗ ಅವ್ರು ಕೆಲಸ ಮಾಡ್ದಾರ ಈಗ
ಮಾಡ್ಯಾರ, ಮಾಡ್ರಿಗೆ ಯಾಕೆ ಕೊಡ್ತೀವಿ? ಅಲ್ಲಿ ಕೆಲಸ ಮಾಡ್ಲಿ, ಮಾಡಿ ಹಾಕು.
ಹಾಕತ್ತಲ್ಲ ಅವ್ರಿಗೆ ನೂರು ದಿನ ಹಾಕ್ಕೊಡ್ಬೇಕು ಸರ್, ಅವ್ರಿಗೆ ನೂರು ದಿನ ಹಾಕ್ಕೊಡ್ಬೇಕು.
ನಾನು ಏನಾಗಿದ್ದು ಜಾಬ್ ಕಾರ್ಡಿಗೆ ನೂರು ದಿನ.
ಅಲ್ಲ, ಜಾಬ್ ಕಾರ್ಡ್ಗೆ
ಹಾ, ಈಗ ಇವತ್ತು ಏಪ್ರಿಲ್ ಒಂದರಿಂದ ಈ ವರ್ಷ ಮೂವತ್ತೊಂದು ಮೂರು ಮಟ ಗೊತ್ತಾ?
ಅವ ಪಿಡಿಒ ಎಸ್ ಇದ್ದ ಬಂದೇವ ವಾ ತಿಂಗಳ ಒಂದ್ ಆರ್ ತಿಂಗಳ ಬರ್ಕಂತ ತಿಂದಂದ್ರ ಹಿಂಗ ಕೆರಿದ್ ಒಂದಿಟ್ ಕೇಳ್ಬೇಕ್ಲೆ, ಕೆರಿ ಒಂದಿಟ್ ಕ್ಲೀನ್ ಮಾಡ್ಸ್ಬೇಕು.
ಒಂದ್ ಏನ್ ಹಾ,
ಕೆರಿದೆ ದೊಡ್ಡದೈತಿ.
ಕೇಂದ್ರ ಸರ್ಕಾರದಿಂದ ಫಂಡ್ ಬರ್ಬೇಕು ಅದಕ್ಕೆ, ಇವ್ನಿಂತ್ರ ಅಲ್ಲ.
ಹಾ, ನಾನು ನೋಡ್ರಿ, ನನಗೆ ಬಂದಾವ ಕೆಲಸ ನನ್ನಿಂದ ತಗೋರಿ ಅಂತ ಹೇಳ್ದೆ ನಾನು ಅಷ್ಟೇ.
ಈಗ ಮೂವತ್ ಸಾವಿರ ಬಂದಿತ್ತು, ಮೂವತ್ ಸಾವಿರ ಹಾಕ್ಯಂತ ಮಾಡಿ. ಕಡೆಗೆ ಐವತ್ತಾರು ಪರ್ಸೆಂಟ್ ಮಾಡ್ತಾರೆ.
ನನ್ನಿಂದ ಕೆಲಸ ತಗೋರಿ ಅಂತ ಹೇಳ್ದೆ ನಾನು ಅಷ್ಟೇ.
ಸ್ವಲ್ಪ ನೋಡಿ ಹೋಗಿ.
ಎಲ್ಲಿ ಎಲ್ಲೋ ಮಾಡಿಲ್ಲ. ಬಚ್ಚಲ್ಗುಂಡಿ ಹೋಗಿ ನಿಂದ ಲಗೋ ನಿಂದ ಒದ್ರ ಹೋಗಿ ಬೆಳಗ್ಗೆ ಅವ್ರು ಸರಿಯಾಗಿಲ್ರಿ ನೀ ಸರಿಯಾಗಿಲ್ರಿ ನೀರ್ ಸೊರಗತೈತೆ ನಾನು ನೀನು.
ಬಚ್ಚಲ್ಗುಂಡಿದ ಹೆಸರು ಹೋದ್ರೆ
ಅರ್ಜಿ ಕೊಡ್ರಿ.
ಏ ಬಿಡಂಗಿಲ್ಲ ನಾವು.
ಅದನ್ನ ಕಮೆಂಟ್ ಹಾಕ್ತೀವಿ. ಅವ್ರ ಪಾಳೆ ಬಂದಾಗ ಅವ್ರು ಇಲ್ಲಿ ಬಂದು ಸರ್ವೆ ಮಾಡಿ ಅವ್ರ ನಾಲ್ಕರಿಂದ ನಮ್ಗೆ ಕಳಿಸ್ತಾರ. ಒಂದು ಎಂಟು ದಿನನೂ ಆಗ್ಬೋದು, ಒಂದು ತಿಂಗಳನೂ ಆಗ್ಬೋದು, ಹಂಗೆ ಬರುತ್ತೆ ಪಾಳೆ ಅದು.
ಏ ಈಗ ಹತ್ತಡ್ರಿ, ಈಗ ಹತ್ತ.
ಆ ದುಡ್ಡು ಏನು ಮಾಡಕ್ ಹೋಗ್ಬೇಡ್ರಿ, ದುಡ್ಡು ಯಾರು ಕೊಡಕ್ ಹೋಗ್ಬೇಡ್ರಿ, ಯಾರು ಇಸ್ಕೊಳಕ್. ಅಲ್ಲ, ಹಿಂದಿನ ನಾ ಹೆಂಗ್ ಹೇಳಕ್ ಬರ್ತದೆ?
ನಿಮ್ ನಿಮ್ ಬಗ್ಗೆ ಏನಂತ
ಏ ಇರ್ರಿ ಇರ್ರಿ ಸರ್, ಆತ ನಿಮ್ದ. ಈಗ ನನ್ನೊಂದು ಕ್ವಶನ್ ಸರ್. ಮೊನ್ನೆ ಒಂದು ಎಂಟು ದಿವಸದ ಹಿಂದೆ ಒಂದು ಮನವಿ ಕೊಡಕ್ ಹೋಗಿದ್ದೆ. ಮನವಿ ಕೊಟ್ಟು ಸಾಹೇಬ್ರಿಗೆ ಏನಂತ ಹೇಳಿದ್ರು ಅಂದ್ರೆ, ಬರೀ ಇದನ್ನೇ ಮಾಡ್ಕೊಂತ ಅಂತ. ಆಮೇಲೆ ನಾನು ನಿಮಗೆ ಮೊದಲು ಫಸ್ಟ್ ಆಫ್ ಆಲ್
ಈಗ ಕಳ್ಸ ಅವ್ರನ್ನ ಹೋಲಿ ಹಂಗ ತೋರಿ ನೀವು.
ನಾನು
ಶಿಸ್ತಿದೆ ನಿಮ್ಮಲ್ಲಿ? ಶಿಸ್ತಿದ್ದವ್ರು ಈ ಥರ ಮಾತಾಡ್ತಾರೆ.
ನಾ ನಾವೇನ್ ಮಾಡೇವಿ ಹೇಳಿ?
ಬಿಡ್ರಿ, ನಾವು ಒಯ್ದು ಮಾತಾಡ್ರಿ.
ನಾವೇನ್ ಮಾಡೇವಿ ಹೇಳ್ರಿ? ನಾವೇನ್ ಮಾಡೇವಿ ಹೇಳ್ರಿ?
ನಾನು ನಾನು ಮನವಿ ಕೊಟ್ಟೆ. ಒಂದ್ ನಿಮಿಷ, ಒಂದ್ ನಿಮಿಷ, ಪೂರ್ತಿ ಮುಗಿಲಿ, ಪೂರ್ತಿ ಮುಗಿಲಿ, ಒಂದ್ ನಿಮಿಷ, ಪೂರ್ತಿ ಮುಗಿಲಿ, ಒಂದ್ ನಿಮಿಷ.
ನಾನು ನೋಡ್ರಿ, ನಿಮ್ಗ ನೀವು ಪತ್ರಕರ್ತ ಅನ್ನೋದು ನೋಡ್ರಿ, ನೀವು ನೀವು ಬಂದಾಗ ನೀವು ಪತ್ರಕರ್ತ ಅನ್ನೋದು ಗೊತ್ತಿಲ್ಲ ನನಗೇನು.
ಅಲ್ರಿ, ಅದ್ರ ಕ್ಲಿಯರ್ ಆಗಿ ಬರ್ದೀನಿ, ಕ್ಲಿಯರ್ ಆಗಿ ಬರ್ದೀನಿ ಅದ್ರಲ್ಲಿ.
ಬಂದ್ರ ಅಲ್ಲ, ನನಗೆ ಗೊತ್ತಿದ್ದಿಲ್ಲ. ಬಂದ್ರೆ ನಾನು ನೋಡಿಲ್ಲ ಬಿಡ, ನಾನು ನೋಡಿಲ್ಲ, ನಾನು ನೋಡಿಲ್ಲ.
ಅದನ್ನ ನೋಡಿಲ್ಲ ಇಲ್ಲ, ಕೆಳಗಡೆ ಬರ್ದೀನಿ. ಮತ್ ನೋಡಿಲ್ಲ ಹೆಂಗ್ ಮಾತಾಡ್ತೀರಿ?
ಇವ್ರು ಬಂದ್ರೆ ಅರ್ಜಿ ಕೊಡ್ರಿ, ಏನ್ರಿ ಮಾಡ್ರಿ ಬರೀ ಇದನ್ನ ಒಂದು ಕೆಲಸ ಮಾಡಿ. ನಾನು ಸಹಜವಾಗಿ ಹೇಳಿದ್ ಕರೆ ಅವ್ರಿಗೆ, ಇದನ್ನ ಮಾಡಿನ ಏನ್ರಿ ಇದು ಅಂತ ಹೇಳಿದೆ.
ಹಾ, ಮತ್ ನೀವು ಹೇಳ ಅಲ್ಲ,
ಆಮೇಲೆ ಇವ್ರು ಏ ಇಲ್ರಿ ತಗೋರಿ ಅಂತ ಕೊಟ್ಟು ತೊಗೊಂಡೆ, ಸುಮ್ಮನೆ ಹೋದೆ ನಾನು.
ಅದ್ ನಿಮಗ್ ಕೊಡೋದು ಮತ್ತೆ ನೀವು ಹೇಳಕ್ಕೋಸ್ಕರ ಅಲ್ಲ, ಹೇಳೋ ಉತ್ತರ ನೀವು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ತಗೊಳ್ಳೋದು ನಿಮ್ ಕೆಲಸ.
ಅದು ಹಂಗಲ್ಲ,
ಅದನ್ ಬಿಟ್ಟು ಮತ್ತೆ
ನಾನು ತಗೊಂಡ್ ನಾ ತಗೊಳೋದು ಬಿಟ್ಟಿಲ್ಲ ನಿನಗೆ. ನಾನು ನಿನಗೆ ಕೊಡಬಾರ್ದು ಅಂತೂ ಹೇಳಿಲ್ಲ.
ಸರಿಯಾಗಿ ಮಾತಾಡ, ಸರಿಯಾಗಿ ಮಾತಾಡ.
ನಾನು ಸರಿಯಾಗಿ ಮಾತಾಡತ್ತೀನಿ, ನೀವು ಒಂಟಕ್ಷಣ ಮಾತಾಡ್ತೀರಿ ನನಗೆ.
ಹಾ, ಈಗ ನಾ ಅಲ್ಲಿ ಮೊದಲು ನಾ ಮಾತಾಡ, ನೀವು ಅಲ್ಲಿ ಮೊದಲು ನಾ ಮಾತಾಡ.
ಸರಿಯಾಗಿ ಮಾತಾಡ್ ನೀನು ಅಂತೇಳಿ ನಾನು ಹೇಳತ್ತೀನಿ. ಇದು ಭಾಷೆ ನಮ್ದು ಆಡು ಭಾಷೆ, ಏನ್ ಆಗಂಗಿಲ್ಲ.
ಭಾಷೆ ಭಾಷೆ ಹಿಂಗ್ ಮಾತಾಡ್ಬಾರ್ದು. ಸರಿಯಾಗಿ ಸರಿಯಾಗಿ ಇರ್ತೈತಿ ಭಾಷೆ.
ನಾವೇನು ನಿಮಗೆ ಇದನ್ನ ಮಾಡಕ್ ಗೊತ್ತಿಲ್ಲ.
ನಾ ಇನ್ನೂವರೆಗೂ ಸರಿಯಾಗಿ ಮಾತಾಡ್
ನಾನು ಸರಿಯಾಗಿ ಮಾತಾಡೀನಿ.
ಹಾ, ಅದ ಸ್ವಲ್ಪ ಯಾರು ಯಾರು ಆಗ್ಲಿ ಸಿದ್ದಾಪುರ ಅಲ್ಲಿ ಬಸವನಕೊಪ್ಪ ಆಗ್ಲಿ ಇನ್ ಮೇಲೆ ಯಾರಾದ್ರೂ ಹಿಂಗ್ ಕಂಪ್ಲೇಂಟ್ ಮಾಡಿದ್ರೆ ಯಾರು ತಗೊಂಡೇ ಇಲ್ಲ.
ನೀವು ನಿಮ್ಮ ಅಧ್ಯಕ್ಷ ಮಾತಾಡೋದು. ಯಾರು ಆಗ್ಲಿ ಎಲ್ಲಾರು ಯಾರು ಮಾಡಿ ನನ್ನ ಮೇಲೆ ಯಾರು ಇವತ್ತಿಗೂ ಮಾಡಿಲ್ಲ. ಯಾರು ಮಾಡಿರಪ್ಪ?
ಮಾಡ್ಯಾರ ಮಾಡ್ಯಾರ ಭಾಳ.
ಯಾರು ಮಾಡಿಲ್ಲ, ನೀವು ಒಬ್ರು ಮಾಡಿದ್ರು.
ನೋಡಿದ್ರಲ್ಲ ವೀಕ್ಷಕರೇ, ಗ್ರಾಮ ಪಂಚಾಯಿತಿಯನ್ನ ಎಂಥ ಕೆಳಮಟ್ಟಕ್ಕೆ ಒಯ್ತಾ ಇದ್ದಾರೆ ಸದಸ್ಯರು, ಅಧ್ಯಕ್ಷರು, ಅಧಿಕಾರಿಗಳು ಅಂತ ತಾವೇ ಕಣ್ಣಿಂದ ನೋಡಿದರಲ್ಲ. ಇಂಥ ಸಂದರ್ಭಗಳು ನಡೆದಾಗ ತಾವು ಅಂದರೆ ಗ್ರಾಮಸ್ಥರು ಏನು ಕ್ರಮ ಕೈಗೊಳ್ಳಬೇಕು, ಏನು ಮಾಡಬೇಕು ಅಂತ ಅದಕ್ಕಾಗಲೇ ಒಂದು ವಿಡಿಯೋ ತಯಾರು ಮಾಡ್ತಾ ಇದ್ದೀವಿ, ಒಂದು ವಿಡಿಯೋ ರೆಡಿ ಮಾಡ್ತಾ ಇದ್ದೀವಿ. ಅದು ಸದ್ಯದಲ್ಲಿ ಬರ್ತಾ ಇದೆ, ಅಲ್ಲಿವರೆಗೂ ಕಾಯ್ತಾ ಇರಿ. ಇಂಥ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.